ಇವತ್ತು ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕನ್ನು ನಾವು ತಗೊಂಡು ಕೂತ್ಕೊಂಡಿದ್ವಿ. ಅದು ಏನಂದರೆ ಮೌನ. ಮೌನ ಅಂದ ತಕ್ಷಣ ಒಂದು ಕನ್ನಡದಲ್ಲಿ ಒಂದು ವರ್ಡ್ ನೆನಪು ಬರುತ್ತೆ, ಅದು ಮೌನ ವ್ರತ ಅಂತ ಹೇಳಿ.
ಕಾರಣ ಏನು ಅಂತಂದರೆ ಮೌನಕ್ಕೆ ಅದರದೇ ಆದ ಒಂದು ಮಹತ್ವವಿದೆ. ಆದರೆ ನಮಗೆ ಗೊತ್ತಿಲ್ಲ, ಮಾತು ಎಷ್ಟೇ ನೀವು ಚೆನ್ನಾಗಿ ಮಾತಾಡಿ ಅದು ಬೆಳ್ಳಿನೇ, ಆದರೆ ಮೌನ ಅದು ಬಂಗಾರ ಅಂತಂದಮೇಲೆ ಅದರ ಹಿನ್ನೆಲೆಯಲ್ಲಿ ಏನೋ ಒಂದು ಬಹಳ ಮಹತ್ತರವಾದದ್ದು ಇದೆ ಅಂತಲೇ ನಾವು ಹೇಳ್ಬೋದು. ಈಗ ಅಚೀವರ್ಸ್ ಅಂತ ನೀವೇನೇ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತಂದರೆ ಎರಡು ಬಹಳ ಮುಖ್ಯವಾಗಿ ನಿಮಗೆ ಬೇಕಾಗಿರೋದು, ಅದರಲ್ಲಿ ಒಂದು ತಾಳ್ಮೆ, ಇನ್ನೊಂದು ಮೌನ. ಯಾವಾಗ ವ್ಯಕ್ತಿ ಸದಾ ಕಾಲ ಮಾತಾಡೋದು, ಚಿಂತೆ ಮಾಡೋದು, ರೇಗೋದು, ಕೂಗೋದು, ಕಿರ್ಚಾಡೋದು ಹಿಂಗೆ ಮಾಡ್ತಾ ಇರ್ತಾನೆ, ಅವಾಗ ಈ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಗಳು ಜಾಸ್ತಿ ಆಗ್ತಾ ಬರುತ್ತೆ. ಇವಾಗ ನಮ್ಗೆ ಅರ್ಥ ಆಗ್ತಾ ಇಲ್ಲ, ಖಂಡಿತವಾಗ್ಲೂ ಈ ವಿಡಿಯೋನ ಇನ್ನೊಂದು ಹತ್ತು ವರ್ಷ ಆದಮೇಲೆ ನೋಡಿದವ್ರಿಗೆ ಅರ್ಥ ಆಗುತ್ತೆ. ಮುಂದಿನ ದಿನದಲ್ಲಿ ನಮ್ಮನ್ನು ಕಾಡುವ ಸಮಸ್ಯೆ ಅಂದರೆ ಒತ್ತಡ. ವೃದ್ಧಾಶ್ರಮದಲ್ಲಿ ದಂಪತಿಗಳು ಸೂಸೈಡ್ ಮಾಡ್ಕೊಂಡಿದ್ದು ಏನಕ್ಕೆ ಇಷ್ಟೊಂದು ವಿಯರ್ಡ್, ಇಷ್ಟು ಕಷ್ಟನ ಸರ್ ಜೀವನ, ಇಷ್ಟೇನು ಕಾಂಪ್ಲಿಕೇಟ್ ಎಲ್ಲ ನಾವು ಮಾಡ್ಕೊಳ್ತಾ ಇರೋದು ಕಾಂಪ್ಲಿಕೇಶನ್. ಜೀವನ ತುಂಬ ಚೆನ್ನಾಗಿದೆ, ಸುಂದರವಾಗಿದೆ,
ಬಹುಶಃ ಮೌನ ವ್ರತ ಮತ್ತು ಉಪವಾಸ ಎರಡೂ ಜೊತೆಲಿದ್ರೆ ಇನ್ನೂ ಒಳ್ಳೇದು ಅನ್ಸುತ್ತಲ್ವಾ?
ತುಂಬ ಅದ್ಭುತ. ಅದ್ಭುತ ಅಂದರೆ ಅದ್ಭುತದಲ್ಲಿ ಅದ್ಭುತ. ನೀವು ಬೇರೆನೇ ಆಗ್ಬಿಡ್ತೀರ, ದೇವರಾಗ್ಬಿಡ್ತೀರ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family Doctor ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ dr malini S Suttur ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ.
ನಮಸ್ತೆ. dr malini ಅವರ ವಿಡಿಯೋಗಳನ್ನ ನೀವೆಲ್ಲ ನೋಡಿ ತುಂಬ ಇಷ್ಟಪಡ್ತಾ ಇದ್ದೀರಾ ಮತ್ತು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ನಿಮಗೂ ಧನ್ಯವಾದ, dr malini ಅವ್ರಿಗೂ ಧನ್ಯವಾದ. ಹೀಗೆ ನೋಡ್ತಾ ಇರಿ. ಇವತ್ತು ಒಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕನ್ನು ನಾವು ತಗೊಂಡು ಕೂತ್ಕೊಂಡಿದ್ವಿ. ಅದು ಏನಂದರೆ ಮೌನ. ಮೌನ ಅಂದ ತಕ್ಷಣ ಒಂದು ಕನ್ನಡದಲ್ಲಿ ಒಂದು ವರ್ಡ್ ನೆನಪು ಬರುತ್ತೆ, ಅದು ಮೌನ ವ್ರತ ಅಂತ ಹೇಳಿ.
ಹೌದು.
ಓ, ಅವ್ರು ಮೌನ ವ್ರತದಲ್ಲಿದ್ದಾರೆ ರೀ, ಮಾತಾಡ್ಬೇಡ್ರಿ ಅಂತ ಆ ಥರದೊಂದು ನಾವು ಚಿಕ್ಕವರಿದ್ದಾಗ ನೋಡ್ತಿದ್ವಿ. ಇನ್ನು ಕೆಲವೊಬ್ಬರು ಮೌನ ವ್ರತದಲ್ಲಿ ಇರೋದು ನೋಡಿದ್ದೀನಿ. ಅವ್ರಿಗೆ ಪಾಪ ಮೌನ ವ್ರತ ಅಂದರೆ ಅವು ಅಂದರೆ ಬಾ ಮಾತಾಡಬಾರ್ದು ಅಂತ ಅಷ್ಟೇ ಅಂದ್ಕೊಂಡಿದ್ದಾರೆ. ಅವರು ಸನ್ನೆ ಮಾಡಿ ಹೇಳೋರು ಹ್ಞೂ ಹ್ಞೂ ಹಿಂಗೆಲ್ಲ.
ಹೌದು.
ಅದು ಆ್ಯಕ್ಚುಲಿ ಮೌನ ಅಲ್ಲ ಅಂತ ನನಗನ್ನಿಸ್ತಾ ಆಮೇಲೆ. ಬಟ್ ನಮ್ಮ ಹಿನ್ನೆಲೆಯ, ನಮ್ಮ ಪಾರಂಪರಿಕ ಹಿನ್ನೆಲೆಯಲ್ಲಿ ಬಂದಿರುವಂಥ ಈ ಮೌನ ವ್ರತ ಇದು ಮನುಷ್ಯನಿಗೆ ಹೇಗೆ ಯೂಸ್ಫುಲ್ ಆಗಿರುತ್ತೆ ಆಗುತ್ತೆ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿದರೆ ಇದು ಏನು ಆ್ಯಕ್ಚುಲಿ ಮೇಡಮ್?
ಸರ್, ನಮ್ಮ ಭಾರತೀಯ ಪರಂಪರೆ ಅಥವಾ ಸಂಸ್ಕೃತಿ ಅಂತ ನಾವು ನೋಡಿದಾಗ ನಮ್ಮ ಪೂರ್ವಜರು ಹಿಂದಿನವರು ಏನೇನು ಮಾಡಿದ್ರು ಪ್ರತಿ ಒಂದರಲ್ಲೂ ಒಂದು ವೈಜ್ಞಾನಿಕತೆ ಇದೆ. ನಮ್ಮ ಒಳಿತಿಗಾಗಿ ಅದನ್ನೆಲ್ಲ ಮಾಡ್ಕೊಂಬಂದಿರೋದು. ಆದರೆ ನಮಗದು ಗೊತ್ತಿಲ್ಲ, ನಾವು ಏನೋ ಸುಮ್ಮನೆ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೊಂತೀವಿ. ನೀವು ಅದನ್ನು ಒಡೆದು ನೋಡಬೇಕು. ಅವರ ಒಂದು ಏನೋ ಒಂದು ಸಂಪ್ರದಾಯ ಇತ್ತು, ಒಂದು ಆಚಾರಗಳಿತ್ತು. ಈಗ ಮೌನವ್ರತ ಅಂತ ನೀವು ಹೇಳಿದ್ರಿ, ನಾನು ನೋಡಿದ್ದೀನಿ ಬಹಳಷ್ಟು ನಮ್ಮ ತಾತ ಅವರೆಲ್ಲ ಕೆಲವು ಸಲ ಮೌನವ್ರತ ಅಂದರೆ ವಾರದಲ್ಲಿ ಒಂದು ದಿನ ಮಾತಾಡ್ತಾ ಇರಲಿಲ್ಲ ಅವರು.
ಮಾತಾಡ್ತಾ ಇರಲಿಲ್ಲ.
ಕಂಪ್ಲೀಟ್ silence. ಮತ್ತು ಎಲ್ಲ ಹೇಳೋರು ನೋಡಿ, ಅವ್ರ ಹತ್ರ ಮಾತಾಡಬೇಡಿ, ಇವತ್ತು ಮೌನವ್ರತದಲ್ಲಿದ್ದಾರೆ ಅಂತೇಳಿ. ಮತ್ತು ನಾವು ನೋಡ್ತೀವಿ ಸಾಧು ಸಂತರು ಇವರೆಲ್ಲ ಮೌನವ್ರತದಲ್ಲಿದ್ದಾರೆ, ಮಾತಾಡಲ್ಲ.
ಹೌದು,
ಎಲ್ಲೋ ಒಂದ್ಸಲ ಮಾತಾಡ್ತಾರೆ, ಅವ್ರ ಶಿಷ್ಯಂದ್ರು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ತಿಳಿಸ್ತಾರೆ, ಗುರುಗಳು ಮೌನದಲ್ಲಿದ್ದಾರೆ ಅಂತ. ಕಾರಣ ಏನು ಅಂತಂದರೆ ಮೌನಕ್ಕೆ ಅದರದೇ ಆದ ಒಂದು ಮಹತ್ವವಿದೆ, ಆದರೆ ನಮಗೆ ಗೊತ್ತಿಲ್ಲ. ನೋಡಿ, ಹಿಂದಿನವರೇ ಒಂದು ಗಾದೆ ಹೇಳ್ತಾರೆ, ನಮಗೆ ಜಾನಪದ ಸಾಹಿತ್ಯದಲ್ಲಿ ಸರ್ ನಿಮಗೆ ಎಲ್ಲ ಸಿಕ್ಬಿಡುತ್ತೆ, ಅದನ್ನು ಸರಿಯಾಗಿ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಬದುಕು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಅಂತಾರೆ.
ಬಂಗಾರ ಅಂತ. ಹೌದು.
ಬೆಳ್ಳಿಗೆ ನಿಮ್ಗೆ ಗೊತ್ತು ರೇಟ್ ಎಷ್ಟಿದೆ ಅಂತ, ಯಾವತ್ತಿದ್ರೂ ಕಮ್ಮಿನೇ.
ಹ್ಞೂ ಹ್ಞೂ ಹ್ಞೂ
ಬಂಗಾರ ಹೆಂಗೆ ಅಂದರೆ ಅದು ಶೂಟ್ ಆಗ್ತಾನೆ ಇದೆ, ಗೊತ್ತು ನಿಮಗೆ, ಬಂಗಾರ ಕೊಂಡ್ಕೊಳ್ಳೋಕ್ಕೆ ಆಗಲ್ಲ. ಹಿಂದಿನವ್ರು ಹಂಗಂತ ಹೇಳಿದರೆ ಮಾತು ಎಷ್ಟೇ ನೀವು ಚೆನ್ನಾಗಿ ಮಾತಾಡಿ ಅದು ಬೆಳ್ಳಿನೇ, ಆದರೆ ಮೌನ ಅದು ಬಂಗಾರ ಅಂತಂದಮೇಲೆ ಅದರ ಹಿನ್ನೆಲೆಯಲ್ಲಿ ಏನೋ ಒಂದು ಬಹಳ ಮಹತ್ತರವಾದದ್ದು ಇದೆ ಅಂತಲೇ ನಾವು ಹೇಳ್ಬೋದು.
ಎಕ್ಸಾಕ್ಟ್ಲಿ,
ನಮಗೆ ವಚನದಲ್ಲೂ ಸಹ ಭಾಳಷ್ಟು ಸಿಕ್ಕುತ್ತೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂದರೆ ನೀನು ಮಾತಾಡಿದ್ರೆ ಅಷ್ಟು ಚೆನ್ನಾಗಿರಬೇಕು, ನೀನು ಮಾತಾಡಿದ್ರೆ ದೇವ್ರ ಮೆಚ್ಚ ಥರ ಇರಬೇಕು, ಆ ಥರ ಅಂದರೆ ಮಾಣಿಕ್ಯದಂತಿರಬೇಕು. ಅಂದರೆ ನೀನು ಮಾತಾಡಿದ್ರೆ ನೀನು ತೂಕ ಹಾಕಿ ಮಾತಾಡಬೇಕು, ಅದನ್ನು ನಿನ್ನ ಮಾತಿನಿಂದ ಈ ಬೇರೆಯವರಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಅಥವಾ ಅದರ ನಂತರದ ಪರಿಣಾಮ ಆಗ್ಬೋದು, ಅಥವಾ ನೀನು ಮಾತಾಡಿದಾಗ ಅದರದ್ದು ವ್ಯಾಲ್ಯೂ ಆಗಿರ್ಬೋದು, ಇದನ್ನೆಲ್ಲ ಯೋಚನೆ ಮಾಡಿ. ಏಕೆಂದರೆ ಮಾತಾಡಿದ್ರೆ ಹೋಯ್ತು, ಮುತ್ತೋಡಿದ್ರೆ ಹೋಯ್ತು ಅಂತೀವಲ್ಲ.
ಕರೆಕ್ಟ್ ಕರೆಕ್ಟ್
ಸೊ ಇದೆಲ್ಲದನ್ನು ನೋಡಿದ್ರೆ ಕೆಲವೊಂದು ಸಂದರ್ಭದಲ್ಲಿ ಮೌನ ಅನ್ನೋದಿದೆಯಲ್ಲ, ಅದು ತನ್ನದೇ ಆದ ಒಂದು ಮಹತ್ವನ ಹೊಂದಿದೆ ಅನ್ಬೋದು. ಕೆಲವು ಸಂದರ್ಭದಲ್ಲಿ ನಮಗೆ ಮಾತಾಡಲೇಬಾರ್ದು, ನಾವು ಮೌನವಾಗಿದ್ದಾಗಲೇ ಅದು ಕೆಲಸಗಳು ಚೆನ್ನಾಗಾಗುತ್ತೆ. ಆಮೇಲೆ ಒಂದು ಪಾಸ್ ಕೊಡ್ತೀವಿ ನೋಡಿ, ನಾವು ಒಂದು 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 ಪಾಸ್ ಕೊಡ್ತೀವಿ. ಈಗ ಏನೋ ನೀವು ಹೇಳ್ತೀರಾ, ನಾನು ಒಂದು ನಿಮಿಷ ನಿಲ್ಲಿಸಿ ನಾನು ಮಾತಾಡಿದಾಗ ಆಗುವ ಪರಿಣಾಮವೇ ಬೇರೆ. ಹಾಗಾಗಿ ಈಗ ಅಚೀವರ್ಸ್ ಅಂತ ನೀವೇನೇ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತಂದರೆ ಎರಡು ಬಹಳ ಮುಖ್ಯವಾಗಿ ನಿಮಗೆ ಬೇಕಾಗಿರೋದು. ಅದರಲ್ಲಿ ಒಂದು ತಾಳ್ಮೆ, ಇನ್ನೊಂದು ಮೌನ. ತಾಳ್ಬೇಕು, ಪಾಸ್ ಕೊಡಬೇಕು, ಇನ್ನೊಂದು ಸೈಲೆಂಟ್ ಆಗಿರಬೇಕು, ಎಲ್ಲಿ ಬೇಕೋ ಅಲ್ಲಿ ಮಾತು. ಹಾಗಾದರೆ ಇದರ ವೈಜ್ಞಾನಿಕತೆ ಅಂತ ನಾವು ನೋಡೋದಾದರೆ ಇದು ನಾವು ಜನರಿಗೆ ನಮಗೆಲ್ಲ ಗೊತ್ತಿರೋ ಅಂಥ ವಿಚಾರ, ಒಂದು ಸೂಪರ್ಫಿಷಿಯಲ್ ಆಗಿ.
ಕರೆಕ್ಟ್. ಹ್ಞೂ ಹ್ಞೂ
ಬಟ್ ವೈಜ್ಞಾನಿಕವಾಗಿ ದೇಹದ ಒಳಗಡೆ ಮೌನವ್ರತದಿಂದ ಏನೇನಾಗುತ್ತೆ, ಏನಕ್ಕೆ ಯೋಗಿಗಳು ಅವ್ರಿಗೆ ಅವರದೇ ಆದ ಒಂದು ಶಕ್ತಿ ಇದೆ, ಅದು ಬೇಕಾದಷ್ಟು ಥರ, ಅಂದರೆ ಕೆಲವರಿಗೆ ಇನ್ನೂ ಜಾಸ್ತಿ ಇರ್ಬೋದು, ಕೆಲವರಿಗೆ ಒಂದು ಲೆವೆಲಲ್ಲಿ ಅವರವರ ಒಂದು ಏನು ಪ್ರಾಕ್ಟೀಸ್ ಮಾಡಿ ಇದು ಮಾಡ್ತಾರಲ್ಲ ಅದ್ರ ತಕ್ಕಂಗೆ ಅವರು ಅದನ್ನು ಸಾಧನೆ ಮಾಡಿರ್ತಾರೆ, ಸಾಧನೆಯ ತಕ್ಕಂಗೆ ಅವರು ಒಂದಷ್ಟು ಶಕ್ತಿಗಳನ್ನು ಅವರು ಪಡೆದಿರ್ತಾರೆ. ಬಹಳಷ್ಟು ಸಂದರ್ಭದಲ್ಲಿ ಯೋಗಿಗಳೆಲ್ಲ ಮೌನವಾಗೇ ಇರ್ತಾರೆ, ಮಾತಾಡೋದು ಬಹಳ ಕಮ್ಮಿ.
ಭಾಳ ಕಡಿಮೆ.
ಕಾರಣ ಏನಂತಂದರೆ ದೇಹದಲ್ಲಿ ಬೇಕಾದಷ್ಟು ಕ್ರಿಯೆಗಳು ನಡೆಯೋಕ್ಕೆ ಶುರು ಆಗುತ್ತೆ.
ಹೌದು,
ಯಾರು ಮೌನವಾಗಿರ್ತಾರೆ ಅಂದರೆ silence ಅಂತ ನಾವೇನು ಹೇಳ್ತೀವಿ, ಆವಾಗ ಒಂದು ಸ್ಟ್ರೆಸ್ ಹಾರ್ಮೋನ್ ಅಂತ ಬಹಳಷ್ಟು ವಿಡಿಯೋದಲ್ಲಿ ನಾನು ಹೇಳ್ತಾನೆ ಬಂದಿದ್ದೀನಿ. ಏಕೆಂದರೆ ಮುಂದಿನ ದಿನದಲ್ಲಿ ಜಗತ್ತನ್ನು ಕಾಡುವ ದೊಡ್ಡ ಪ್ಯಾಂಡಮಿಕ್ ಅಂತಂದರೆ ಒತ್ತಡ ಅಂತಲೇ ಅನ್ಬೋದು. ಈಗ ನೋಡಿ, ಎಲ್ಲ ಕಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಪ್ರತಿ ಒಂದರಲ್ಲೂ ನಾವು artificial intelligence, machine learning, pattern recognition ಇವೆಲ್ಲದನ್ನು ಬಳಕೆ ಮಾಡ್ತಾನೆ ಬಂದಿದ್ದೀವಿ. ಇದರ ಜೊತೆ ಜೊತೆಯಲ್ಲಿ ನಮ್ಮನ್ನು ಕಾಡುವ ಬಹಳ ದೊಡ್ಡ ಸಮಸ್ಯೆ ಇವಾಗ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಖಂಡಿತವಾಗ್ಲೂ ಈ ವಿಡಿಯೋನ ಇನ್ನೊಂದು ಹತ್ತು ವರ್ಷ ಆದಮೇಲೆ ನೋಡಿದವ್ರಿಗೆ ಅರ್ಥ ಆಗುತ್ತೆ. ಮುಂದಿನ ದಿನದಲ್ಲಿ ನಮ್ಮನ್ನು ಕಾಡುವ ಸಮಸ್ಯೆ ಅಂದರೆ ಒತ್ತಡ.
ಒತ್ತಡ ಮ್ಯಾನೇಜ್ಮೆಂಟು ಎಲ್ಲ ಮಾತಾಡ್ತಾರೆ, ಸಾವಿರಾರು ಜನ ಮಾತಾಡ್ತಾರೆ, ಆದರೆ ಒಳಗಡೆ ಏನಾಗುತ್ತೆ ಅಂತ ನಾವು ಹೇಳ್ಬೇಕು. ಒತ್ತಡ ಆದಾಗ ಏನಾಗುತ್ತೆ?
ಓಕೆ,
ಒತ್ತಡ ಆದಾಗ ನಾನು ಹೇಳಿದೆ, ಕಾರ್ಟಿಸಾಲ್ ಅನ್ನುವ ಒಂದು ಒತ್ತಡದ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅದು ಬೇಕೇ ಬೇಕು, ನಮ್ಮನ್ನ ಒತ್ತಡದಿಂದ ಪಾರ್ ಮಾಡೋಕ್ಕದು ಬೇಕು ನಮಗೆ. ಕಾರ್ಟಿಸಾಲ್ ರಿಲೀಸ್ ಆದಾಗ ಏನಾಗುತ್ತೆ, ನಮ್ಮ ಹಾರ್ಟ್ ಬೀಟು ಜಾಸ್ತಿ ಆಗುತ್ತೆ, ಸರ್ಕ್ಯುಲೇಷನ್ನು ಜಾಸ್ತಿ ಅಂದರೆ ಬಿಸಿ ಆಗುತ್ತೆ ಮೈ, ಬ್ಲಡ್ ಸರ್ಕ್ಯುಲೇಷನ್ನು ಫಾಸ್ಟ್ ಆಗುತ್ತೆ. ಆಮೇಲೆ ಗ್ಲೈಕೋಜನ್ ಅಂತ ಇರುತ್ತಲ್ಲ, ಶುಗರ್ ಗ್ಲೈಕೋಜನ್ ಆಗಿರುತ್ತಲ್ಲ, ಅದು ಗ್ಲುಕೋಸಾಗಿ ಕನ್ವರ್ಟ್ ಆಗಿ ರಕ್ತದಲ್ಲಿ ಸೇರ್ಕೊಳ್ಳುತ್ತೆ, ಮಸಲು ಟೆನ್ಸ್ ಆಗುತ್ತೆ. ಇದೆಲ್ಲ ಏನಕ್ಕೆ ಅಂದರೆ ನೀವು ಆ ಒತ್ತಡದ ಪರಿಸ್ಥಿತಿಯಿಂದ ಹೊರಬರೋಕ್ಕೆ ದೇಹ ಮಾಡ್ಕೊಂಡಿರುವಂತಹ ಒಂದು ಅದ್ಭುತವಾದ ರಚನೆ ಇದು. ಇದರಲ್ಲೇನಾಗುತ್ತೆ, ನಿಮಗೆ ಅಷ್ಟೆಲ್ಲ ಆದಾಗ ಏನಾಗುತ್ತೆ, ನೀವೇನು ಮಾಡ್ತೀರಾ, ಆ ಒತ್ತಡದಿಂದ ಓಡೋಗ್ತೀರಾ, ಇಲ್ಲ ಆ ಒತ್ತಡವನ್ನು ಫೇಸ್ ಮಾಡ್ತೀರಾ.
ಎದುರಿಸ್ತೀರಾ. ಹ್ಞೂ,
ಇದು ಇದು ಯಾವಾಗ ನಾವು ಸದಾ ಕಾಲ ಮಾತಾಡ್ತಿರ್ತೀವಿ ಅಂಥ ಸಂದರ್ಭದಲ್ಲಿ ಕಾರ್ಟಿಸಾಲ್ನ ಇದನ್ನು ಟೆಸ್ಟ್ ಮಾಡಿದ್ದಾರೆ. ಬ್ಲಡ್ ಸ್ಯಾಂಪಲ್ ತಗೊಂಡು ಬಹಳಷ್ಟು ಜನದಲ್ಲಿ ಯಾರು ಸೈಲೆಂಟಾಗಿ ಭಾಳ ಸಂದರ್ಭದಲ್ಲಿ ತುಂಬ ಸೈಲೆಂಟ್ ಆಗಿರ್ತಾರೆ, ಎಷ್ಟು ಬೇಕೋ ಅಷ್ಟು ಮಾತು, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ, ಅಂಥವರ ಬ್ಲಡ್ ಸ್ಯಾಂಪಲ್ಲು ಮತ್ತು ಸದಾ ವಟ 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 ಅಂತ ಕಪ್ಪೆ ಥರ ವಟಗುಡ್ತಿರ್ತಾರೆ ನೋಡಿ ಅಂಥವ್ರದ್ದು, ಇದನ್ನು ಬ್ಲಡ್ ಸ್ಯಾಂಪಲ್ ತಗೊಂಡು ಅನಾಲಿಸಿಸ್ ಮಾಡಿದಾಗ ಯಾರು ಸೈಲೆಂಟ್ ಆಗಿರ್ತಾರೆ, ಆದಷ್ಟು ಮೌನ ಅಂದರೆ ನೀವೇನು ಮಾತಾಡಬೇಡಿ ಅಂತ ಅರ್ಥ ಅಲ್ಲ, ಎಲ್ಲಿ ಎಷ್ಟು ಬೇಕೋ ಅಷ್ಟು ಮಾತಾ ಆಡೋರು, ಸ್ವಲ್ಪ ತಾಳ್ಮೆಯಿಂದ ಮೌನವಾಗಿರೋರು, ಇವ್ರನ್ನ ನೋಡಿದಾಗ ಮತ್ತು ಮೌನ ವ್ರತದಲ್ಲಿದ್ದವ್ರನ್ನೂ ಮಾಡಿದ್ದಾರೆ ಕಂಪ್ಯಾರಿಸನ್ನು. ಈಗ ಆ್ಯಕ್ಟಿವ್ ಆಗಿರೋ ಅಂಥವ್ರು ಮತ್ತು ಮೌನ ವ್ರತದಲ್ಲಿರೋ ಅಂಥವ್ರು, ಇದೆಲ್ಲ ಹೆಂಗೆ ಅಂದರೆ ಸೈಂಟಿಫಿಕ್ ಮೆಟಾ ಅನಾಲಿಸಿಸ್ ಅಂತ ಮಾಡ್ತಾರೆ. ಎರಡು ಗ್ರೂಪ್ಗಳಿರುತ್ತೆ ಯಾವಾಗಲೂ, ಒಂದು ಕಂಟ್ರೋಲು, ಇನ್ನೊಂದು ಏನಾದರೂ ನಾವು ಏನು ಟೆಸ್ಟ್ ಮಾಡಬೇಕು ಅಂತಹ ವ್ಯಕ್ತಿಗಳು. ಇದೆರಡನ್ನೂ ಕಂಪೇರ್ ಮಾಡಿದಾಗ ಕಾರ್ಟಿಸಾಲ್ ಪ್ರಮಾಣ ಮೌನದಲ್ಲಿದ್ದಾಗ ತುಂಬ ಕಮ್ಮಿ ಇರುತ್ತೆ, ತುಂಬ ಲೋ, ವೆರಿ ಅಂದರೆ ಟ್ರೇಸಸ್ ಅಂತೀವಲ್ಲ ಆ ಥರ. ಯಾರು ತುಂಬ ಮಾತಾಡ್ತಾ ಇರ್ತಾರೆ ಅವ್ರಿಗೆ ಕಾರ್ಟಿಸಾಲು ಶೂಟಪ್ ಆಗಿದೆ, ಜಾಸ್ತಿ ಆಗಿದೆ, ಒತ್ತಡ ಹಾರ್ಮೋನೇ ಜಾಸ್ತಿ ಆಗಿರುತ್ತೆ ಅವ್ರಿಗೆ.
ಅಂದರೆ ಒತ್ ಅಂದರೆ ಒತ್ತಡ ನಿರ್ವಹಣೆಯ ನಿರ್ ಜಾಸ್ತಿ ಆಗಿರುತ್ತೆ. ಹ್ಞೂ,
ನೀವು ಯಾವಾಗ ತುಂಬ ಮಾತಾಡ್ತೀರಾ ಅಂದರೆ ಮಾತಾಡೋ ಪ್ರೊಫೆಷನಲ್ಲಿದ್ದಾಗ ಮಾತಾಡಿ ತೊಂದರೆ ಇಲ್ಲ. ನಾನು ಹೇಳೋದು ಅನಾವಶ್ಯಕವಾಗಿ ಎಲ್ಲಿ ಬೇಡ, ನನ್ನ ಮಾತು ಎಲ್ಲಿ ಬೇಡ ಅಲ್ಲಿ ಎಲ್ಲ ಸಂದರ್ಭದಲ್ಲೂ ನಾನು ಮಾತಾಡ್ಕೊಂಡು ಹೋದಾಗ ಏನಾಗುತ್ತೆ, ನನಗೆ ಗೊತ್ತಿ ನನಗೆ ಗೊತ್ತಾಗ್ತಾ ಇಲ್ಲ ಏನಾಗ್ತಿದೆ ಒಳಗಡೆ ಅಂತ, ಆದರೆ ದೇಹದ ಒಳಗಡೆ ಕಾರ್ಟಿಸಾಲ್ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಇದು ಮೊದಲನೇದಾಗಿ ನಮ್ಮ ದೇಹದಲ್ಲಿ ಉಂಟಾಗುವ ಒಂದು ಬದಲಾವಣೆ. ಎರಡನೇದು, ಯಾರು ಜಾಸ್ತಿ ಮಾತಾಡ್ತಾ ಇರ್ತಾರೆ, ಪ್ರೋ ಇನ್ಫ್ಲಮೇಟರಿ ಒಂದು ಸೈಟೋಕೈನ್ಸ್ ಅಂತ ಇದೆ ನಮ್ಮ ದೇಹದಲ್ಲಿ. ಹೆಂಗೆ ಅಂತಂದರೆ anti inflammatory cytokines, pro inflammatory cytokines ಅಂತ ಎರಡು ಕೆಮಿಕಲ್ಗಳು ಬಿಡುಗಡೆ ಆಗುತ್ತೆ. ಯಾವಾಗ ಒಬ್ಬ ವ್ಯಕ್ತಿಗೆ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಗಳು I L ten, I L six ಅಂತ ಬೇರೆ ಬೇರೆದಿರುತ್ತೆ, ಅದು ಇಂಟರ್ಲ್ಯೂಕಿನ್ ಇಂಟರ್ಲ್ಯೂಕಿನ್ ಸಿಕ್ಸು, ಇಂಟರ್ಫೆರಾನ್ ಅಂತೆಲ್ಲ ಬರುತ್ತೆ, ಸೈಟೋಕೈನ್ಸ್ಗಳಂತ ಕರಿತೀವಿ. ಇವು ಕೆಮಿಕಲ್ ಅಂತ ಅದನ್ನು ನೀವು ಅಂದ್ಕೊಳ್ಳಿ. ಯಾವಾಗ ವ್ಯಕ್ತಿ ಸದಾ ಕಾಲ ಮಾತಾಡೋದು, ಚಿಂತೆ ಮಾಡೋದು, ರೇಗೋದು, ಕೂಗೋದು, ಕಿರ್ಚಾಡೋದು ಹಿಂಗೆ ಮಾಡ್ತಾ ಇರ್ತಾನೆ, ಅವಾಗ ಈ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಗಳು ಜಾಸ್ತಿ ಆಗ್ತಾ ಬರುತ್ತೆ.
ಇದು ನಿಮ್ಗೆ ಯಾವಾಗಲೂ ತೊಂದರೆ ಉಂಟು ಮಾಡೋ ಅಂಥದ್ದು. ಈ ಕೆಮಿಕಲ್ ಇದೆಯಲ್ಲ, ತೊಂದರೆ ಮಾಡುತ್ತೆ.
ಹ್ಞೂ
ಮುಂದಿನ ದಿನದಲ್ಲಿ ಈ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ ಜಾಸ್ತಿ ಆದಾಗ ದೇಹದ ಒಳಗಡೆ ಉರಿ ಊತ ಅಂತ ಹೇಳ್ಬೋದು ಅಥವಾ ಇನ್ಫ್ಲಮೇಷನ್ ಅಂತ ನಾವು ಕರಿಬೋದು, ಅದು ಜಾಸ್ತಿ ಆಗ್ತಾ ಬರುತ್ತೆ. ನಮಗೆ ಗೊತ್ತಿಲ್ದಂಗೆ ಲೋ ಗ್ರೇಡ್ ಕಂಟಿನ್ಯೂಸ್ ಆಗಿ ಈ ಇನ್ಫ್ಲಮೇಷನ್ ಇರುತ್ತೆ. ಸಡನ್ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಅಂತಾರಲ್ಲ, ಯಾಕಾಗುತ್ತೆ ಅಂದರೆ ನೂರಾರು ಕಾರಣಗಳಿದೆ. ಇದು ಒನ್ ಆಫ್ the reason ಅಂತ ನಾವು ಹೇಳ್ಬೋದು. ನಮಗೆ ಗೊತ್ತೇ ಇಲ್ಲ. ಈಗ ನಾನು ಕಿರ್ಚಾಡ್ತಾ ಇದ್ದೀನಿ, ಅದಕ್ಕೆ ನೋಡಿ ಯಾವತ್ತೂ ಅಷ್ಟೇ ಒಂದು ತಾಳ್ಮೆ ಅಂತ ಬೇಕು. ಈಗ ಆಫೀಸಲ್ಲಿ ಬರ್ತೀರಾ, ಏನೋ ಕೆಲಸ ಆಗಿಲ್ಲ, ಕಿರ್ಚಾಡಿದ ತಕ್ಷಣ ಆಗ್ಬಿಡುತ್ತಾ? ಆಗಲ್ಲ, ಇನ್ನೂ ಹಾಳಾಗುತ್ತದು. ಏನಕ್ಕೆ ಅಂತಂದರೆ ನೀವು ಬೇರೆಯವ್ರ ಮೇಲೂ ಎಫೆಕ್ಟ್ ಮಾಡ್ತೀರಾ, ಅದ್ರ ಜೊತೆಗೆ ನಿಮ್ಮ ದೇಹದೊಳಗಡೆ ನಿಮಗೆ ಗೊತ್ತಿಲ್ಲದಂಗೆ ಕಾರ್ಟಿಸಾಲ್ ಜಾಸ್ತಿ ಆಯಿತು, ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ ಜಾಸ್ತಿ ಆಯಿತು. ಇದೆಲ್ಲ ಜಾಸ್ತಿ ಆದಾಗ ನಿಮಗೆ ಗೊತ್ತಿಲ್ಲದಂಗೆ ದೇಹದ ಒಳಗಡೆ ವೈಟಲ್ ಆರ್ಗನ್ ಇದೆಯಲ್ಲ, ಅದು ಲಿವರ್, ಕಿಡ್ನಿ, ಹಾರ್ಟು, ಬ್ರೈನ್ ಎಲ್ಲ ಥರದ್ದು ಗಟ್ ಮೈಕ್ರೋಬ್ಸು, ಇದರಲ್ಲೆಲ್ಲ ವೇರಿಯೇಷನ್ ಆಗ್ತಾ ಬರುತ್ತೆ. ಮತ್ತು ಹೀಲಿಂಗ್ ಪ್ರಾಸೆಸ್ಸು ತುಂಬ ಕಮ್ಮಿ ಆಗ್ತಾ ಬರುತ್ತೆ.
ಓಕೆ,
ಹೀಲಿಂಗ್ ಆಗಲ್ಲ. ನೀವು ಏನೇ ಮಾತ್ರೆ ತಗೊಳ್ಳಿ, ಏನೇ ಮಾಡಿ, ಕೆಲವರು ಹಾಗೇನೆ ತುಂಬ ಕಿರ್ಚಾಡೋದು, ಕೂಗಾಡೋದು ಅಂತ ಎಲ್ಲ ಮಾಡ್ತಾರೆ ಅವರು. ಒಳ್ಳೆ ನ್ಯೂಟ್ರಿಟಿವ್ ಫುಡ್ ತಗೊಂತಾರೆ, ಎಲ್ಲ ಮಾಡ್ತಾರೆ, ಆದರೆ ಹೀಲಿಂಗ್ ಆಗಲ್ಲ, ವಾಸಿ ಆಗೋದಿಲ್ಲ. ಮತ್ತು ಏನೋ ಕಾಯಿಲೆ ಬಂದಿರುತ್ತೆ, ಬೇಗ ವಾಸಿ ಆಗೋದಿಲ್ಲ. ಇದಕ್ಕೆಲ್ಲ ಕಾರಣ ಅದಕ್ಕೆ ಹೇಳ್ಬೇಕು. ಅದಕ್ಕೆ ಡಾಕ್ಟ್ರ್ ಏನು ಮಾಡ್ತಾರೆ, ನಿಮ್ಗೆ ಏನಾದ್ರು ಹುಷಾರಿಲ್ವಾ, ನೀವು ಮೆಡಿಸನ್ ತಗೊಳ್ಳಿ, ರೆಸ್ಟ್ ಮಾಡಿ ಅಂತಾರೆ. ರೆಸ್ಟ್ ಅಂದರೆ ಏನು ಅಂತಂದರೆ ಸೈಲೆಂಟ್ ಆಗಿರಿ, ನೀವು ಮಾತಾಡಬೇಡಿ, ಮಲ್ಕೊಳ್ಳಿ, ನಿದ್ದೆ ಮಾಡಿ. ನೀವು ಬಾಡಿ ನೀವು ಈ ಥರ ನೀವು ಸೈಲೆಂಟ್ ಆಗಿದ್ದಾಗ, ಮಲ್ಕೊಂಡಾಗ ಹೀಲಿಂಗ್ ಪ್ರಾಸೆಸ್ಸು ಶುರು ಆಗುತ್ತೆ. ದೇಹದ ರಚನೆ ಎಷ್ಟು ಅದ್ಭುತವಾಗಿದೆ ಅಂತಂದರೆ ನಿಮಗೆ ಯಾವ ವೈದ್ಯರೂ ಬೇಡ, ನಿಮ್ಗೆ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನೀವು ದೇಹನ, ನಮ್ಮ ದೇಹನ ಸರಿಯಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ನಿಮಗೆ ಯಾರ ಅವಶ್ಯಕತೆಯೂ ಇಲ್ಲ. ಈ ಪ್ರಾಣಿಗಳಿಗೆ ನೋಡಿ, ಯಾರು ಅವಕ್ಕೂ ಕಾಯಿಲೆ ಬರುತ್ತೆ, ಕ್ಯಾನ್ಸರ್ ಬರುತ್ತೆ, ಎಲ್ಲ ಬರುತ್ತೆ. ಅದು ಪೆಟ್ಸ್ ಅಂತ ನಾವು ಸಾಕೋದಕ್ಕೆ ತುಂಬ ಜಾಸ್ತಿ ಕಾಯಿಲೆ, ವೈಲ್ಡಲ್ಲಿರೋದಕ್ಕೆ ಕಮ್ಮಿ ಕಾಯಿಲೆ.
ಹೌದಲ್ಲ?
ಹೌದು, ನಾವು ನೀವು ಮನೇಲಿ ಅದನ್ನು ಯಾವಾಗ ಒಂದು ಡೊಮೆಸ್ಟಿಕೇಟೆಡ್ ಮಾಡಿಬಿಡ್ತೀರಾ, ನಿಮ್ಮ ಥರನೇ ಫುಡ್ಡು, ನಿಮ್ಮ ಥರನೇ ಅದನ್ನು ತುಂಬ ಇದು ಮಾಡಿಬಿಡ್ತೀರಾ ನೀವು. ಬಾಳೆಹಣ್ಣಿನ ಗುಡಾಣ ಅಂತ ಮಾತಾಡ್ತಾರಲ್ಲ, ಅದ್ರಲ್ಲಿ ಬೆಳೆದವರು ಅಂತ, ಆ ಥರ ಮಾಡಿದಾಗ ನಿಮ್ಮ ಪೆಟ್ಸ್ಗಳು ಸಹಕ್ಕೆ ಅದಕ್ಕೂ ಕಾಯಿಲೆ ಬರುತ್ತೆ, ಅದಕ್ಕೂ ಡಯಾಬಿಟಿಕ್ ಬರುತ್ತೆ, ಅದಕ್ಕೂ ಒಬೆಸಿಟಿ ಬರುತ್ತೆ, ಕ್ಯಾನ್ಸರ್ ಬರುತ್ತೆ. ವೈಲ್ಡಲ್ಲಿ ಇರುತ್ತಲ್ಲ ಆ್ಯನಿಮಲ್ಸ್, ಹೇಗಿರುತ್ತದು ಪ್ರಕೃತಿಲಿರೋದು, ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ಅದಕ್ಕೆ ಕಾಯಿಲೆ ಅದು ಗೊತ್ತಿರುತ್ತೆ, ತನ್ನ ದೇಹದಲ್ಲಿ ಏನು ಬದಲಾವಣೆ ಆಗ್ತಿದೆ, ಆ ಬದಲಾವಣೆ ಆದಾಗ ಏನು ಮಾಡಬೇಕು. ಇಂಡೈಜೆಷನ್ ಆದರೆ ಅದು ಉಪವಾಸ ಇರುತ್ತದು, ತಿನ್ನೋದಿಲ್ಲ. ನೀವು ಎಷ್ಟೇ ಬಲವಂತ ಮಾಡಿದ್ರೂ ತಿನ್ನಲ್ಲ ಅದು, ಅದಕ್ಕೆ ಗೊತ್ತಿರುತ್ತೆ ಬಾಡಿಗೆ. ಅಂದರೆ ಹೀಲಿಂಗ್ ಕೆಪಾಸಿಟಿ ದೇಹಕ್ಕಿದೆ ಸರ್ ಅದು. ಆದರೆ ಅದನ್ನು ಅರ್ಥ ಮಾಡ್ಕೊತಾ ಇಲ್ಲ ನಾವು. ಯಾವಾಗ ನಾವು ನಿದ್ದೆ ಮಾಡ್ತೀವಿ, ಈ ಮೌನವಾಗಿರ್ತೀವಿ, ಉಪವಾಸ ಮಾಡ್ತೀವಿ, ಅವಾಗೇನಾಗುತ್ತೆ, ಬಾಡಿಲಿ ಹೀಲಿಂಗು ಶುರು ಆಗ್ತಾ ಬರುತ್ತೆ. ಇಲ್ಲಿ ನ್ಯೂರೋಜೆನೆಸಿಸ್ ಅಂತ ಕರಿತೀವಿ.
ಓಕೆ,
ಅಂದರೆ ನಮ್ಮ ಮೆದುಳಿನಲ್ಲಿ ನರಕೋಶಗಳಿದೆಯಲ್ಲ, ಅದು ಬೆಳವಣಿಗೆ, ಅಂದರೆ ಅದನ್ನು ಅಲ್ಲಿ ಮೈಟಾಟಿಕ್ ಡಿವಿಷನ್ ಇಲ್ಲ ಅಂತಾರೆ, ಆದರೂ ಸಹ ನರಕೋಶಗಳು ಒಂದು ಹಂತದಲ್ಲಿ ಎಲ್ಲೋ ಒಂದು ಕಡೆ ಬೆಳವಣಿಗೆ, ಸ್ಟೆಮ್ ಸೆಲ್ಸ್ ಇರುತ್ತೆ, ಬೆಳವಣಿಗೆ ಆಗ್ತಾ ಬರುತ್ತೆ. ಈ ನ್ಯೂರೋಜೆನೆಸಿಸ್ ಅಥವಾ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಈಗ ಕೆಲವರು ನೋಡಿ ತುಂಬ ಅದ್ಭುತವಾಗಿರ್ತಾರೆ, ಕೆಲವರು ಇರೋದಿಲ್ಲ. ಕಾರಣ ಏನಂತಂದರೆ ಅವರ ಮೆದುಳಿನಲ್ಲಿ ಆ ಮ್ಯಾಪಿಂಗ್ ಆ ಥರ ಆಗೋಗಿರುತ್ತೆ.
ಅಷ್ಟು ಚೆನ್ನಾಗಿ ಆ ಮೆದುಳು ಎಷ್ಟು ಅದ್ಭುತ ಅಂದರೆ ನಮ್ಮ ದೇಹ, ನೀವು ಎಲ್ಲ ನಿಮ್ಮ ಕೈಲೇ ಇದೆ. ನೀವು ಹ್ಯಾಪಿಯಾಗಿರಬೇಕು, ತುಂಬ ಚೆನ್ನಾಗಿರಬೇಕು, ಆಮೇಲೆ ನಿಮಗೆ ಯಾವುದೇ ರೀತಿ ಕಾಯಿಲೆ ಬರಬಾರ್ದು, ಮೆಮೊರಿ ಲಾಸ್ ಆಗಬಾರ್ದು, ಫೋಕಸ್ ಆಗಿರಬೇಕು, ಎಲ್ಲ ನಿಮ್ಮ ಕೈಲೇ ಇದೆ. ಅದು ಬೇರೆ ಹೊರಗಡೆ ಏನೂ ಬೇಡವೇ ಬೇಡ, ಬಟ್ ಅರ್ಥ ಮಾಡ್ಕೋಬೇಕು. ಇಲ್ಲಿ ನ್ಯೂರೋಜೆನೆಸಿಸ್ಸು, ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಾಗುತ್ತೆ. ಕೆಲವರು ತುಂಬ ಬುದ್ಧಿವಂತರು ಇರ್ತಾರೆ, ಅಟ್ ಎ ಟೈಮ್ ಬೇಕಾದಂಗೆ ಮಾಡ್ತಾರೆ, ಮ್ಯಾನೇಜ್ ಮಾಡ್ತಾರೆ. ಕಾರಣ ಏನು ಅಂದರೆ ನ್ಯೂರೋಪ್ಲಾಸ್ಟಿಸಿಟಿ. ಅವರು ಅವರ ಬ್ರೈನ್ ಆ ನ್ಯೂರಾನ್ ಇದನ್ನು ಕನೆಕ್ಷನ್ ಆ ಥರ ಅವರೇ ಡೆವಲಪ್ ಮಾಡ್ಕೊಂಬಿಟ್ಟಿರ್ತಾರೆ. ನೀವು ಯಾವ ಥರ ಮಾಡ್ತಾ ಹೋಗ್ತೀರಾ ಆ ಥರ ಕಾಂಕ್ರಿಟೈಸ್ ಆಗ್ತಾ ಬರುತ್ತದು. ನಿಮ್ಮ ನೀವು ಯಾವ ಏನು ಪ್ರಾಕ್ಟೀಸ್ ಮಾಡ್ತೀರಾ ಆ ಥರ ನಿಮ್ಮ ಮೆದುಳಿನಲ್ಲಿ ನರಕೋಶಗಳು ಆ ಥರನೇ ಡೆವಲಪ್ ಆಗ್ತಾ ಬರುತ್ತೆ. ನ್ಯೂರೋಪ್ಲಾಸ್ಟಿಸಿಟಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ಸ್ ಅಂತ ಇದೆ, ಇದನ್ನು ಸಹ ನೋಡಿದ್ದಾರೆ. ಮೌನವಾಗಿ ಯಾರಿರ್ತಾರೆ ಅವರಲ್ಲಿ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಅಂತ, ಇದು ಒಂಥರ ಯಾವ ಥರ ಒಂಥರ ಪ್ರೋಟೀನ್ ಥರ, ಇದು ಒಂಥರ ಬೂಸ್ಟರ್ ಥರ. ಇದು ಯಾರಿಗೆ ಚೆನ್ನಾಗಿ ಬಿಡುಗಡೆ ಆಗುತ್ತೆ, ನೂರು ವರ್ಷ ಆದರೂ ಮೆಮೊರಿ ಚೆನ್ನಾಗಿರುತ್ತೆ ಅವ್ರಿಗೆ, ಫೋಕಸ್ ಆಗಿರ್ತಾರೆ, ಏನೂ ತೊಂದರೆ ಇರಲ್ಲ. ನೀವು ನೋಡಿ ಈ ಸಾಧಕರೆಲ್ಲ ಇರ್ತಾರಲ್ಲ, ಹಿಮಾಲಯನ್ ಯೋಗಿಸ್ ಅಂತೆಲ್ಲ ಅಂದಾಗ ನಿಮಗೆ ಗೊತ್ತಿರ್ಬೋದು, ಪರಮಹಂಸ ಅಂತ ಇದ್ರು ಅವರು, ಅವರ ಬ ಯೋಗಾನಂದ ಪರಮಹಂಸ ಅವ್ರ ಬಾಡಿ ಸಾಮಾನ್ಯವಾಗಿ ಯಾವುದೇ ಪ್ರಾಣಿ, ಭೂಮಿ ಮೇಲಿರೋ ಯಾವುದೇ ಪ್ರಾಣಿ ಸತ್ತಾಗ ಅದು ಕೊಳೆಯುತ್ತದು.
ಹೌದು, ಯೋಗಾನಂದ ಪರಮಹಂಸ.
Within twenty four hours post mortem changes ಆಗಲೇಬೇಕದು, ಅದು ಪ್ರಕೃತಿ ನಿಯಮ. ಅವರ ದೇಹನ ಇಪ್ಪತ್ತು ದಿನ ಇಟ್ಟಿದ್ರಂತೆ, ಏನೂ ಆಗಿರಲಿಲ್ಲ. ಹೇಗೆ ಸಾಧ್ಯ? ಅವರು ಮನುಷ್ಯರೇ ಅಲ್ವಾ, ಅವರು ಅವರು ಸತ್ತೋಗಿದ್ರು, ಹೇಗೆ ಸಾಧ್ಯ ಅಂದರೆ ಅದು ಅವ್ರಿಗೂ ಸಾಧ್ಯ, ನಮಗೂ ಸಾಧ್ಯ, ನಿಮಗೂ ಸಾಧ್ಯ, ಎಲ್ಲರಿಗೂ ಸಾಧ್ಯ. ಬಟ್ ನಮಗೆ ಅದು ಗೊತ್ತಿಲ್ಲ, ಅದು ಅದು ಯಾವ ಥರ ಮಾಡ್ಕೋಬೇಕು ಅಂತ. ಇಲ್ಲಿ ಮೌನವಾಗಿದ್ದಾಗ ಏನಾಗುತ್ತೆ, ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಚೆನ್ನಾಗಿ ಬಿಡುಗಡೆ ಆಗುತ್ತೆ, ನಿಮ್ಮ ಫೋಕಸ್ ಚೆನ್ನಾಗಿರುತ್ತೆ, ಮೆಮೊರಿ ಚೆನ್ನಾಗಿರುತ್ತೆ, ಎಲ್ಲ ಸೂಪರ್ಬ್ ಅಂತ ನಾವು ಏನಂತೀವಿ ಅಲ್ಟಿಮೇಟ್ ಅಂತ ಆ ಲೆವೆಲಲ್ಲಿ ಪರ್ಫಾರ್ಮ್ ಮಾಡ್ತಾ ಬರ್ತೀವಿ. ಸಿನಾಪ್ಟೋಜೆನೆಸಿಸ್ ಅಂತಲೂ ತುಂಬ ಚೆನ್ನಾಗಿರೋ ಪ್ರೊಸೆಸ್ಸು. ಸಿನಾಪ್ಟಿಕ್ ಅಂತಂದರೆ ಈಗ ನೋಡಿ, ಏನೋ ಒಂದು ಕ್ರಿಯೆ ನಡಿಬೇಕಾದ್ರೆ ಫಾಸ್ಟ್ ರಿಯಾಕ್ಷನ್ ಇರುತ್ತೆ. ವಯಸ್ಸಾದವರಲ್ಲೂ ಕೆಲವರಲ್ಲಿ ಇರುತ್ತದು, ಕೆಲವರು ನಮಗೆ ಅದು ಸ್ಲೋ ಆಗಿರುತ್ತೆ, ನಾವೇ ಸ್ಲೋ ಇರ್ತೀವಿ. ಕೆಲವರು ವಯಸ್ಸಾದವರು ಬಹಳ ಕ್ವಿಕ್ ಆಗಿರ್ತಾರೆ, ಫಾಸ್ಟ್ ಆಗಿರ್ತಾರೆ, ಎಲ್ಲ ಮಾಡ್ತಾರೆ. ಹೆಂಗೆ ಅಂದರೆ ಸಿನಾಪ್ಸೋಜೆನೆಸಿಸ್. ಸಿನಾಪ್ಟಿಕ್ ಅಂದರೆ ಒಂದು ನ್ಯೂರಾನ್ಗೂ ಮತ್ತೊಂದು ನ್ಯೂರಾನ್ಗೂ ಕನೆಕ್ಷನ್, ಅಂದರೆ ಡೈರೆಕ್ಟ್ ಕನೆಕ್ಷನ್ ಇರಲ್ಲ, ನ್ಯೂರೋ ಟ್ರಾನ್ಸ್ಮಿಟರ್ ಇರುತ್ತೆ. ಆ ಕನೆಕ್ಷನ್ ಎಷ್ಟು ಚೆನ್ನಾಗಿರುತ್ತೆ, ನೀವು ಅಷ್ಟು ಆ್ಯಕ್ಟಿವ್ ಆಗಿರ್ತೀರಾ, ಅಷ್ಟು ಕ್ರಿಯಾಶೀಲರಾಗಿರ್ತೀರಾ, ಕ್ರಿಯೇಟಿವಿಟಿ ಇರುತ್ತೆ, ಎಲ್ಲ ಸೂಪರ್ ಆಗಿರುತ್ತೆ. ಇದೆಲ್ಲ ನಿಮಗೆ ಬೇಕು ಅಂತಂದರೆ ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನನಾದರೂ ಸೈಲೆಂಟ್ ಆಗಿರ್ಬೇಕು ನಾವು. ಎಲ್ಲಿ ಸಾಧ್ಯನೋ ಅಲ್ಲಿ ಸೈಲೆಂಟಾಗಿ ನಾವು ಇರಲೇಬೇಕಾದಂತಹ ಒಂದು ಸ್ಥಿತಿ ಇದೆ. ಮತ್ತು ಈಗ ನಮ್ಮ ಸೈಲೆಂಟ್ ಅಥವಾ ನಾವು ಮೌನಿಯಾಗಿದ್ದಾಗ ಅಥವಾ Maunavrata ಮಾಡ್ಬೇಕಾದ್ರೆ ಅಸಿಟೈಲ್ ಕೊಲಿನ್ ಅನ್ನೋದು ಒಂದು ಇನ್ನೊಂದು ನ್ಯೂರೋ ಟ್ರಾನ್ಸ್ಮಿಟರ್ ಜಾಸ್ತಿ ಆಗ್ತಾ ಬರುತ್ತೆ. ಅದನ್ನು ನೋಡಿದ್ದಾರೆ. ನಾನು ಎಲ್ಲ ಹೇಳ್ತಿರೋದು ಪ್ರತಿಯೊಂದು ರಿಸರ್ಚ್ ರಿಲೇಟೆಡೇ ಟು the core ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇನ್ಫಾರ್ಮೇಷನು. ಏಕೆಂದರೆ ಲ್ಯಾನ್ಸೆಟ್, ನೇಚರು ಅಂತ ಜರ್ನಲಲ್ಲಿ ನ್ಯೂರೋ ಸೈಂಟಿಸ್ಟ್ ಮಾಡಿರೋಂಥ ಎಕ್ಸ್ಪರಿಮೆಂಟ್ ಬೇಸಸ್ ಮೇಲೆ ನಾನು ಹೇಳ್ತಾ ಇರೋದು. ಅಸಿಟೈಲ್ ಕೋಲಿನ್ ಅನ್ನೋದು ಶೂಟಪ್ ಆಗುತ್ತೆ, ಅದು ನಿಮಗೆ ಫೋಕಸ್ ಮಾಡೋ ಅಂಥದ್ದು. ಮತ್ತು ಒಂಥರ ಕಾಮ್, ಕೂಲ್, ಫೋಕಸ್ಡ್ ಎಲ್ಲ ಕೆಲವ್ರು ಇರ್ತಾರೆ, ಅದ್ಭುತ ಅನ್ಸುತ್ತೆ ಅವ್ರನ್ನ ನೋಡಿದಾಗ. ಎಂಥ ಸಿಚುಯೇಷನ್ ಆಗಲಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ ಅವರು. ಈಗ ನೋಡಿ, ಒಬ್ಬ ಪೈಲಟ್ ಅಂದರೆ ಅವನಿಗೆ ಎಷ್ಟು ಪ್ರೆಷರ್ ಇರುತ್ತೆ, ಏನೋ ಒಂದು ತೊಂದರೆ ಸುಮಾರು ನಾವು ನೋಡಿದ್ದೀವಿ ಬೇಕಾದಷ್ಟು ಇನ್ಸಿಡೆಂಟ್. ಅದು ತೊಂದರೆ ಇನ್ನೂರು ಮುನ್ನೂರು ಜನನ ಪ್ರಾಣ ಕಾಪಾಡ್ತಾನೆ ಅವನು. ಏಕೆಂದರೆ ಆ ಟೈಮ್ಗೆ ಅವನು ಒಂದು ಡಿಸಿಷನ್ ಮಾಡ್ತಾನಲ್ಲ, ಅದು ಮಾಡಬೇಕು ಅಂದರೆ ಅವನ ಸಿನಾಪ್ಟೋಜೆನೆಸಿಸ್ ಆಗಲಿ, ಅವನದು ಬ್ರೈನ್ ಸೆಲ್ಸ್ ತುಂಬ ಚೆನ್ನಾಗಿರಬೇಕು, ಪ್ಯಾನಿಕ್ ಆಗಬಾರ್ದು. ಪ್ಯಾನಿಕ್ ಆಗ್ಬಿಡ್ತೀವಿ ನಾವು ಅಂಥ ಸಂದರ್ಭದಲ್ಲಿ. ಅದೆಲ್ಲ ಆಗದೆ ಆ ಸಿಚುಯೇಷನ್ನ ಅವ್ನು ಸರಿಯಾಗಿ ನಿಭಾಯಿಸ್ಬೇಕಾದ್ರೆ ಅವನಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇದೆ. ಹಾಗಾಗಿ ಈ ಮೌನದಲ್ಲಿ ಯಾರಿರ್ತಾರೆ ಅವರು ಅಸಿಟೈಲ್ ಕೋಲಿನ್ ಜಾಸ್ತಿ ಆಗ್ತಾ ಬರುತ್ತೆ ಅವ್ರಿಗೆ. ಇದ್ರ ಜೊತೆಗೆ ಅದ್ಭುತವಾದದ್ದು ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಬಹಳಷ್ಟು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನೀವು ಒಬ್ಬ ಅದ್ಭುತ ವ್ಯಕ್ತಿ ಆಗಬೇಕು ಅಂದರೆ ನಿಮ್ಮ ಮುಂದಿನ ಮೆದುಳನ್ನು ನೀವು ಆ್ಯಕ್ಟಿವೇಟ್ ಮಾಡಬೇಕು. ಆವಾಗ ಮಾತ್ರ ನೀವು ನಿಜವಾದ ಮನುಷ್ಯ, ಇಲ್ಲ ಅಂದರೆ ಪ್ರಾಣಿ. ಈಗ ನಾವೆಲ್ಲ ಏನು ಮಾಡ್ತೀವಿ, ಹಿಂದಿನ ಮೆದುಳು ಆ್ಯಕ್ಟಿವೇಟ್ ಮಾಡ್ತೀವಿ. ಕೋಪ ಬರುತ್ತೆ, ಆ್ಯಂಗ್ಸೈಟಿ, ಆತಂಕ, ಕೋಪ, ಭಯ, ಅದ್ರ ಜೊತೆಗೆ ಜಲಸ್, ಆಮೇಲೆ ಹಂಗ್ರಿ, ಥರ್ಸ್ಟಿ. ಈಗ ಕೆಲವೆಲ್ಲ ವೀಡಿಯೋಗಳು ನೋಡ್ತೀವಿ, ಎಲ್ಲ ಊಟಕ್ಕೆ ಕೊಡ್ತಾ ಇದ್ದಾರೆ ಅಂದರೆ ಕ್ಯೂಲ್ ಹೋಗಲ್ಲ ಜನ, ಮುಗಿ ಬಿದ್ದು ಒಬ್ರ ಮೇಲೊಬ್ರು ಬಿದ್ದು ಊಟನೂ ಚೆಲ್ಲಿ, ಅಂದರೆ ಅದು ಪ್ರಾಣಿ ಬಿಹೇವಿಯರ್ ಅದು ಅಲ್ವಾ. ಮನುಷ್ಯ ಅದನ್ನ ಏನು ಮಾಡ್ತಾನೆ, ಒಂದು ಕ್ಯೂ ಫಾಲೋ ಮಾಡ್ತಾನೆ ಅಲ್ವಾ. ಈಗ ನಾವು ಯಾಕೆ ಪ್ರಾಣಿ ಮೆದುಳನ್ನೇ ಆ್ಯಕ್ಟಿವೇಟ್ ಮಾಡ್ತೀವಿ ಅಂದರೆ ನಾವು ಮುಂದಿನ ಮೆದುಳನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋಕ್ಕೆ ಗೊತ್ತಿಲ್ಲ ನಮಗೆ. ಅದೇ ಬೇರೆ ಕಂಟ್ರಿಲಿ ನೀವು ನೋಡಿರ್ಬೋದು, ಕ್ಯೂ ಫಾಲೋ ಮಾಡ್ತಾರೆ ಅವರು. ನೀವು ಕ್ಯೂಲ್ ಹೋದರೆ ಎಲ್ಲರಿಗೂ ಸಿಕ್ಕುತ್ತೆ, ನೀವು ಎಲ್ಲ ನುಗ್ಗಿದ್ರೆ ಯಾರಿಗೂ ಸಿಕ್ಕಲ್ಲ, ಅದು ಕೊನೆಗೆ ಮಣ್ಣು ಪಾಲಾಗುತ್ತೆ ಆಹಾರ ಅಲ್ವಾ. ಯಾಕೆ ಈ ಥರ ಅಂತಂದರೆ ನಮ್ಮದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆ್ಯಕ್ಟಿವೇಟ್ ಮಾಡಬೇಕು ನಾವು, ಮಧ್ಯೆ ಮಧ್ಯೆ ಮಾಡಬೇಕು. ನಾವು ನಾವು ಮನುಷ್ಯರಾಗಿ ಚೆನ್ನಾಗಿ ಬದುಕಬೇಕು ಅಂದರೆ ಅದು ಬೇಕೇ ಬೇಕು. ಅದು ಆ್ಯಕ್ಟಿವೇಟ್ ಆಗಬೇಕು ಅಂದರೆ silence ಅಂತ ಹೇಳ್ತಾರೆ. ನೀವು ಸೈಲೆಂಟ್ ಆಗಿರಿ, ದಿನದಲ್ಲಿ ಎಷ್ಟು ಟೈಮ್ ಆಗುತ್ತೋ ಅಷ್ಟು, ಎಲ್ಲಿ ಬೇಕಲ್ಲಿ ಮಾತಾಡಿ. ಅನ್ನೆಸೆಸರಿ ಯಾಕೆ ಮಾತಾಡಬೇಕು, ಎನರ್ಜಿ ಯಾಕೆ ವೇಸ್ಟ್ ಮಾಡಬೇಕು?
ಎಕ್ಸಾಕ್ಟ್ಲಿ.
ಹಾಗಾಗಿ ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗಬೇಕು ಅಂದರೆ ನಿಮಗೆ ಸೈಲೆಂಟಾಗಿ ನೀವಿರಬೇಕು. ಇನ್ನೂ ಬಹಳ ಮುಖ್ಯವಾದದ್ದು, ನೀವು ಸೈಲೆಂಟಲ್ಲಿ ಇದ್ದಾಗ ನಿಮ್ಮ ವೇವ್ಸ್, ಮೆದುಳಿನಲ್ಲಿ ವೇವ್ಸ್ಗಳ ಬಗ್ಗೆನೂ ನಾನು ಕಳೆದ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನಮ್ಮ ಮೆದುಳಿನಲ್ಲಿ ಬೇಕಾದಷ್ಟು ವೇವ್ಸ್ಗಳು ಬರುತ್ತೆ, alpha, beta, theta, delta, gamma ಅಂತ. ಈಗ ನಾವು ಮಾತಾಡ್ತಾ ಇದ್ದೀವಿ, ನಾನು ಬೀಟಾದಲ್ಲಿದ್ದೀನಿ ಅಂದರೆ ಕೆಲಸ ಮಾಡಬೇಕಾದ್ರೆ ಆ್ಯಕ್ಟಿವ್ ಆಗಿದ್ದಾಗ ಬೀಟಾದಲ್ಲಿ, ಸೈಲೆಂಟ್ ಆಗಿದ್ದಾಗ ಆಲ್ಫಾಗೆ ಹೋಗ್ತೀವಿ. ನೀವು ಯಾವಾಗ ಮೌನಿಯಾಗಿರ್ತೀರಾ ನಿಮ್ಮ ಮೆದುಳಿನ ಅಲೆಗಳು ಆಲ್ಫಾಗೆ ಹೋಗುತ್ತೆ. Alpha is very very important, cooling ಅದು. ನಿಮ್ಮ ಚೆನ್ನಾಗಿರಬೇಕು, ನೀವು ಹೆಲ್ತಿಯಾಗಿರಬೇಕು ಅಂದರೆ in between every one hour ಅಥವಾ ಎವ್ರಿ ತರ್ಟಿ ಮಿನಿಟ್ಸು ಬೀಟಾದಿಂದ ಆಲ್ಫಾಗೆ ಶಿಫ್ಟ್ ಆಗಲೇಬೇಕು ನೀವು. It is very much needed. ಏನಕ್ಕೆ ಅಂದರೆ ಈಗ ನಾವು ನೋಡಿ ಜಗತ್ತನ್ನು ನೋಡಿ ಬೈತೀವಿ, ಡೈವರ್ಸ್ಗಳು ಜಾಸ್ತಿ ಆಗುತ್ತೆ, ಯಂಗ್ಸ್ಟರ್ಸ್ನ ಮಾತು ಕೇಳಲ್ಲ. ಅತ್ತೆ ಈಗ ಇತ್ತೀಚೆಗೆ ಬೇಕಾದಷ್ಟು ನಾನು ನೋಡಿದೆ, ವೃದ್ಧಾಶ್ರಮದಲ್ಲಿ ದಂಪತಿಗಳು ಸೂಸೈಡ್ ಮಾಡ್ಕೊಂಡಿದ್ದು. ಏನಕ್ಕೆ ಇಷ್ಟೊಂದು ವಿಯರ್ಡ್, ಇಷ್ಟು ಕಷ್ಟನ ಸರ್ ಜೀವನ? ಇಷ್ಟೇನು ಕಾಂಪ್ಲಿಕೇಟ್ ಎಲ್ಲ ನಾವು ಮಾಡ್ಕೊಳ್ತಾ ಇರೋದು ಕಾಂಪ್ಲಿಕೇಶನ್. ಜೀವನ ತುಂಬ ಚೆನ್ನಾಗಿದೆ, ಸುಂದರವಾಗಿದೆ, ಸಂಬಂಧಗಳು ಚೆನ್ನಾಗಿದೆ, ಆದರೆ ಆ ಕನೆಕ್ಟ್ ನಾವು ಮಾಡ್ಕೊತಾ ಇಲ್ಲ. ಎಲ್ಲರಿಗೂ ಒತ್ತಡ, ಎಲ್ಲರಿಗೂ ದುಗುಡ, ಎಲ್ಲರಿಗೂ ಆತಂಕ, ಎಲ್ಲರಿಗೂ ಭಯ, ಏನೋ ಕಳ್ಕೊಂಬಿಡ್ತೀವಿ, ಏನೋ ಇದಾಗುತ್ತೆ. ಏನಕ್ಕಿದು? Because beta ಒತ್ತಡದಲ್ಲಿರೋದಾಗ ಬೀಟಾ ಇರುತ್ತೆ. ಮಧ್ಯ ಮಧ್ಯ ಕಾಮ್ ಡೌನ್ ಮಾಡ್ಕೊಳ್ಳಿ, ಆಲ್ಫಾಗೆ ಬನ್ನಿ. ನೀವು ಆಲ್ಫಾಗೆ ಬಂದಾಗ ಏನಾಗುತ್ತೆ, ಮೈಂಡ್ ಕಾಮ್ ಆಗ್ತಾ ಬರುತ್ತೆ. ನೀವು ಏನು ಡಿಸೈಡ್ ಮಾಡಬೇಕು, ಈಗ ಯಾವ ರೀತಿ ಒಂದು ಯಾವುದೋ ಒಂದು ಮನೇಲಿ ಒಂದು ಸಂದರ್ಭ, ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅಂತ ಗೊತ್ತಾಗದೆ ನಾವು ಇಷ್ಟೆಲ್ಲ ಪ್ರಾಬ್ಲಮ್ ಮಾಡ್ಕೊತಾ ಇರೋದು. ಅದು ಗೊತ್ತಾದರೆ ನಾವು ಎಷ್ಟು ಚೆನ್ನಾಗಿ ಅದನ್ನು ನಿಭಾಯಿಸ್ಬೋದು. ಮನುಷ್ಯನಿಗೆ ಅಸಾಧ್ಯನ ಇದು? ಏನೇನೆಲ್ಲ ಸಾಧನೆ ಮಾಡಿರೋ ಮನುಷ್ಯನಿಗೆ ಸಣ್ಣ ಸಣ್ಣದನ್ನು ನಿಭಾಯಿಸೋದು ಅಸಾಧ್ಯನ? ಹಾಗಾಗಿ ಈ ಮೌನದಿಂದ ನಿಮ್ಮ ಆಲ್ಫಾ ವೇವ್ ಜಾಸ್ತಿ ಆಗುತ್ತೆ. ಇದರ ಜೊತೆಗೆ ಕೆಲವೊಂದು ಗುಡ್ ಹಾರ್ಮೋನ್ಸ್ಗಳ ಬಗ್ಗೆನೂ ಬಹಳಷ್ಟು ನಾನು ಚರ್ಚೆ ಮಾಡಿದ್ದೀನಿ. ಅದರಲ್ಲಿ ಡೋಪಮೈನ್ ಆಗ್ಬೋದು, ಸೆರೋಟೋನಿನ್, ಆಕ್ಸಿಟಾಸಿನ್, ಎಂಡಾರ್ಫಿನ್ ಇದೆಲ್ಲ ಜಾಸ್ತಿ ಆಗುತ್ತೆ, ಕಾರ್ಟಿಸಾಲ್ ಕಮ್ಮಿ ಆಗುತ್ತೆ.
ಮೇಡಮ್, ಈ ಮೌನ ಅಂದಾಗ ನಮಗೆ ಈಗ ಎರಡು ಥರದ್ದು ಮೌನಗಳ ಬಗ್ಗೆ ಮಾತಾಡಿದ್ವಿ. ನನ್ನ ಪ್ರಕಾರ ಮೌ ಮೂರು ಅನ್ಸುತ್ತೆ. ಒಂದು, ಈಗ ಮೌನ ಅಂತಂದರೆ, ಈಗ ನಾನು ಮೌನವಾಗಿ ಕೂತ್ಕೊಂಡಿದ್ದೀನಿ ಅಂತಂದರೆ ಮೊಬೈಲ್ ಮೊ ಕೈಲಿ ಹಿಡ್ಕೊಂಡು ಕೂತ್ಕೊಂಡಿರ್ತೀನಿ, ಅದಲ್ಲ.
ಅಲ್ಲ, ಖಂಡಿತ ಅಲ್ಲ ಅಲ್ಲ
ಅದೇ ನಾನು ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇದ್ದೆ. ಅದು ಪೇಪರ್ ಓದ್ತಾ ಇರ್ತೀನಿ, ಅದು ಅಲ್ಲ.
ಹ್ಞೂ
ರೇಡಿಯೋ ಕೇಳ್ತಿರ್ತೀನಿ ಅಥವಾ ಸಿನಿಮಾ ನೋಡ್ತಿರ್ತೀನಿ, ಮೌನವಾಗೇ ಇದ್ದೀನಿ ನಾನು. ಬಟ್ ನಾನು ಬೇರೆ ಏನೋ ನನ್ನ ನಾನು ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ ಇಂಡೈರೆಕ್ಟಾಗಿ, ಡೈರೆಕ್ಟಾಗಿ ಮಾತಾಡದೇ ಇರ್ಬೋದು, ಬಟ್ ಏನೋ ಓದ್ತಿರ್ಬೇಕಾ ನನ್ನ ತಲೆಯಲ್ಲಿ ಥಾಟ್ಸ್ ಬರ್ತಾ ಇದೆ. ಸೊ ಈ ಮೌನ ಅಲ್ಲ.
ಅಲ್ಲ,
ಮೌನ ಅಂತಂದರೆ ಏನೂ ಇಲ್ಲ ಆ್ಯಕ್ಚುಲಿ.
ಏನೂ ಇಲ್ಲ.
ಹ್ಞೂ ಎಸ್ ಎಸ್ ಹ್ಞೂ
ಸ್ವಲ್ಪ ಏಕಾಂತ ಅಂತ ಅನ್ಬೋದಲ್ಲ. ಏಕಾಂತ ಅನ್ನೋದು ಒಳ ಕರೆಕ್ಟಾಗಿ ಏಕಾಂತದಲ್ಲಿದ್ದಾರೆ ಗುರುಗಳನ್ನ ಡಿಸ್ಟರ್ಬ್ ಮಾಡಬೇಡಿ ಅಂದರೆ ಅವ್ರು ಮೆಡಿಟೇಟ್ ಮಾಡ್ತಾ ಇರ್ತಾರೆ ಅವಾಗ.
ಹ್ಞೂ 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 ಎಕ್ಸಾಕ್ಟ್ಲಿ
ಏಕಾಂತ ಅಂದರೆ ನಿನ್ನನ್ನು ನೀನು ಅವಲೋಕನೆ ಮಾಡ್ಕೊತಾ ಇರ್ತೀಯ, ಅಂದರೆ ನಿನಗೆ ಟೈಮ್ ಕೊಡ್ತೀಯ, ನೀನೇನು ಅಂತ ತಿಳ್ಕೋಬೇಕು ಅಂದರೆ ನಮ್ಮ ಬಗ್ಗೆ ನಾವು ಯಾವತ್ತೂ ಯೋಚನೆನೇ ಮಾಡಿಲ್ಲ.
ಕರೆಕ್ಟ್.
ಹಿಂಗೆ ಮೌನವಾಗಿದ್ದಾಗಲೇ ಈಗ ನೋಡಿ, ಉಪವಾಸ ಮಾಡಿದಾಗ ನೀವು ಅಬ್ಸರ್ವ್ ಮಾಡಿ, ಕೆಲವರು ಉಪವಾಸ ಮಾಡ್ತಾರೆ ವಾರದಲ್ಲಿ ಒಂದು ದಿನ ಭಾಳ ಕಟ್ಟುನಿಟ್ಟಾಗಿ. ಅವಾಗ ಅವ್ರು ಮಾತಾಡಲ್ಲ ಮಾತಾಡಲ್ಲ ಅವರು ತುಂಬ ಸೈಲೆಂಟ್ ಆಗಿರ್ತಾರೆ, ಮತ್ತು ಏನು ಹಾರ್ಡ್ ವರ್ಕ್ ಮಾಡೋದಿಲ್ಲ ಫಾಸ್ಟಿಂಗ್ ಇದ್ದಾಗ. ಆಮೇಲೆ ಕೆಲವರು ಮೌನ ವ್ರತನೇ ಮಾಡ್ತಾರೆ, ಆದಷ್ಟು ಕಮ್ಮಿ ಮಾತಾಡ್ತಾರೆ ಅವರು. ಅಂಥವರೆಲ್ಲ ಬೇರೆ ಥರನೇ ಬದುಕ್ತಾ ಇರ್ತಾರೆ ಅವರು, ತುಂಬ ಅದ್ಭುತವಾಗಿರ್ತಾರೆ.
ಬಹುಶಃ ಮೌನ ವ್ರತ ಮತ್ತು ಉಪವಾಸ ಎರಡೂ ಜೊತೆಲಿದ್ರೆ ಇನ್ನೂ ಒಳ್ಳೇದು ಅನ್ಸುತ್ತಲ್ವಾ?
ತುಂಬ ಅದ್ಭುತ, ಅದ್ಭುತ ಅಂದರೆ ಅದ್ಭುತದಲ್ಲಿ ಅದ್ಭುತ.
ಹ್ಞೂ ಹ್ಞೂ
ನೀವು ಬೇರೆನೇ ಆಗ್ಬಿಡ್ತೀರ, ದೇವರಾಗ್ಬಿಡ್ತೀರ. ಯಾರು ಇದನ್ನು ಸರಿಯಾಗಿ ಒಂದು ಅದನ್ನು ತಿಳ್ಕೊಂಡು ಕಟ್ಟುನಿಟ್ಟಾಗಿ ಉಪವಾಸ ಆಗಲಿ ಅಥವಾ ಮೌನ ಆಗಲಿ, ಇದನ್ನೆಲ್ಲ ಮೊದಲೆಲ್ಲ ಎಲ್ಲ ಮಾಡ್ತಾಯಿದ್ರು. ನಮ್ಮ ಸಮಾಜ ಯಾಕೆ ಅವಾಗ ಚೆನ್ನಾಗಿರ್ತಿತ್ತಲ್ವ, ಇವಾಗಿನ ಥರ ನಾವು ನೋಡ್ತಾ ಇರೋದೆಲ್ಲ ನಮಗೆ ಆಶ್ಚರ್ಯ ಆಗ್ತಾ ಇದೆ.
ಈ ಸ್ಟ್ರೆಸ್ ಅಂತೂ ಈ ಸ್ಟ್ರೆಸ್ ಅಂತೂ ಇರಲಿಲ್ಲ, ಈ ಗಡಿಬಿಡಿ ಇರಲಿಲ್ಲ, ಈ ಗೊಂದಲಗಳಿರಲಿಲ್ಲ.
ಇಲ್ಲ,
ಇನ್ನೊಂದು ನನಗನ್ಸೋದು, ಈ ಮೌನ ಅಂತಂದಾಗ ಮೌನ ನೀವು ನೀವು ಮೌನವಾಗಿರಬೇಕು ಅಂದರೆ ಒಂದು ಒಳ್ಳೆ ವರ್ಡ್ ಯೂಸ್ ಮಾಡಿದ್ರು ಏಕಾಂತ ಅಂಥೇಳಿ. ನೀವು ಏಕಾಂತದಲ್ಲಿ ಇಲ್ಲದೇ ಇದ್ದಾಗ ನೀವು ಮೌನವಾಗಿರೋಕ್ಕಾಗಲ್ಲ. ನಿಮ್ಗೆ ಯಾರೋ ಮಾತಾಡಿಸ್ತಾರೆ, ನೀವು ಕಂಪಲ್ಸ್ ನಿಮಗೆ ಕಂಪಲ್ಷನ್ ಆಗುತ್ತೆ, ನೀವು ಮಾತಾಡಲೇಬೇಕು ಅಂತೇಳಿ. ನೀವೇನೋ ಹೇಳೋದು ಹೇಳಕ್ಕೆ ಟ್ರೈ ಮಾಡ್ತೀರಾ ಅಥವಾ ಬ್ರೇಕ್ ಆಗುತ್ತೆ. ಸೊ ಮೌನವಾಗಿದ್ದಾಗ ಏಕಾಂತದಲ್ಲಿರೋದು ಬಹಳ ಮುಖ್ಯ. ಆಮೇಲೆ ಎರಡನೇದೇನೆಂದರೆ, ನಾನು ಮೌನ ವೃತ್ತದಲ್ಲಿ ಅಂತ ಘೋಷಣೆ ಮಾಡೋದು ಬಹಳ ಮುಖ್ಯ. ಹೇಳೋದು ಬೇರೆಯವ್ರಿಗೆ, ನೋಡಪ್ಪ ನಾನು ಶುಕ್ರವಾರ ಮೌನ ವೃತ್ತದಲ್ಲಿದ್ದೀನಿ, ನಾನು ಡಿಸ್ಟರ್ಬ್ ಮಾಡಬೇಡಿ ಅಂತ.
ನನ್ನ ಡಿಸ್ಟರ್ಬ್ ಮಾಡಬೇಡಿ, ಬಂದು ಬಂದು ತಲೆ ತಿನ್ಬೇಡಿ.
ಎಸ್, ಸೊ ಅದು ಭಾಳ ಮುಖ್ಯ.
ಹೌದು
ಆಮೇಲೆ ಇನ್ನೊಂದು ಮೇಡಮ್, ನೀವು ಹೇಳಿದ್ದು ನನಗೆ ಭಾಳ ಇಂಪಾರ್ಟೆಂಟ್ ಯಾಕೆ ಅನ್ಸುತ್ತೆ ಅಂತಂದರೆ, ಆ್ಯಕ್ಚುಲಿ ನಾವು ಮೆಡಿಟೇಷನ್ ಇನ್ನೊಂದು ಹೆಜ್ಜೆ ಮುಂದೆ ಹೋದರೆ ಮೆಡಿಟೇಷನ್ನೇ ಬರೋದಲ್ವಾ ಮೌನ ಅಂದರೆ?
ಹೌದು, ಮೌನ ಅಲ್ಲೇ ಸರ್. ಈಗ ನೀವು ಕೂತಿಲ್ಲ, ಆವಾಗ ನೀವೇನು ಮಾಡ್ತೀರಾ?
ಹ್ಞೂ,
ನಿಮ್ಮ ಉಸಿರನ್ನ ಕ ಗಮನ ಕೊಡ್ತೀರಾ.
ಗಮನ ಕೊಡ್ತೀರಾ?
ನಿಮಗೆ ಗೊತ್ತಿಲ್ದಂಗೆ ದೇಹದ ಒಳಗಡೆ ಹೋಗ್ತೀರಾ. ಒಳಗಡೆ ಹೋಗಿ ನಾವು ಇಂಟ್ರಾಸ್ಪೆಕ್ಷನ್, ನಿಮ್ಮನ್ನು ನೀವು ಅವಲೋಕನ, ಅದು ಬೇಕು ನಮಗೆ. ನಾನು ಏನು ಅನ್ನೋದು ಫಸ್ಟು ನಾನು ಯೋಚನೆ ಮಾಡಲೇಬೇಕಾಗುತ್ತೆ. ನಾವೇನು ಮಾಡ್ತೀವಿ ಈ ಜಂಜಾಟದಲ್ಲಿ, ಈ ನಾನೇನು ಅನ್ನೋದೇ ನನಗೆ ಗೊತ್ತಿಲ್ಲ, ಆ ಥರ ಪರಿಸ್ಥಿತಿ ನಾನು ರೀ ನನ್ನ ವ್ಯಕ್ತಿತ್ವ ಏನು, ನಾನೇನು ಅನ್ನೋದೇ ಮರ್ತೋಗಿರೋ ಅಂಥ ಸಂದರ್ಭ ಇದೆ. ಹಾಗಾಗಿ ಇದು ಇದೆಲ್ಲ ಬ ದೇಹದ ಒಳಗಡೆ ನಡೆಯುವಂಥ ಕ್ರಿಯೆ. ಇನ್ನೊಂದು ಬಹಳ ಅದ್ಭುತವಾಗಿ ನಡೆಯುವಂಥದ್ದು ಮೌನದಲ್ಲಿದ್ದಾಗ, ಅದು ಭಾಳಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಮೆಟಾ ಅನಾಲಿಸಿಸ್ ಅಂತ ನಾನು ಹೇಳಿದೆ. ಬೇಕಾದಷ್ಟು ಜನನ ತಗೊಂಡು ಅವರಲ್ಲಿ ಪ್ರತಿಯೊಬ್ಬರಲ್ಲೂ ಇದನ್ನೆಲ್ಲ ಆ ಬ್ಲಡ್ ಸ್ಯಾಂಪಲ್ ಆ ಸಂದರ್ಭದಲ್ಲಿ ತಗೊಂಡು ಟೆಸ್ಟ್ ಮಾಡಿ ಎಲ್ಲ ಪ್ರೂವ್ ಮಾಡಿರೋಂಥದ್ದು. ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಕೆಲವು ಕಡೆ ನಾನು ಹೇಳಿದ್ದೀನಿ. ಅದು ಸ್ವಲ್ಪ ಸೈನ್ಸ್ ರಿಲೇಟೆಡ್ ಅವ್ರಿಗೆ ಐಡಿಯಾ ಇರುತ್ತೆ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂದರೆ. ಈ ಸ್ಟ್ರೆಸ್ ಅನ್ನೋದು ಹೊರಗಡೆ ಉಂಟಾಗಂಥ ಸ್ಟ್ರೆಸ್ಸು, ಒತ್ತಡ ಎಲ್ಲರಿಗೂ ಗೊತ್ತು. ಆಕ್ಸಿಡೇಟಿವ್ ಸ್ಟ್ರೆಸ್ ಅಂದರೆ ನಿಮಗೆ ಬೇಕೋ ಬೇಡವೋ ದೇಹದ ಒಳಗಡೆ ಒಂದು ಒತ್ತಡ ಬಿಡುಗಡೆಯಾಗುತ್ತೆ. ಒತ್ತಡ ಅಂದರೆ ಯಾವ ಥರ ಅಂತಂದರೆ ಕೆಲವೊಂದು ವಿಷಗಳು ಬಿಡುಗಡೆ ಆಗುತ್ತೆ. ಈ ಸಮುದ್ರ ಮಂಥನ ಮಾಡಿದಾಗ ನಮಗೆ ಬರೀ ಅಮೃತ ಅಲ್ಲ, ಅದ್ರ ಜೊತೆ ಹಲಹಲ ವಿಷನೂ ಬಂತಲ್ವಾ. ಅದೇ ಥರ ನಾವು ಏನೇ ತಿನ್ನಲಿ, ಉಸಿರಾಡಲಿ, ಪ್ರತಿಯೊಂದು ಕ್ರಿಯೆ ದೇಹದಲ್ಲಿ ನಡೆಯುವ ಪ್ರತಿಯೊಂದು ರಾಸಾಯನಿಕ ಎಲ್ಲ ರಾಸಾಯನಿಕ ಕ್ರಿಯೆ, ಎವ್ರಿಥಿಂಗ್ is chemical. ಆ ನಡಿಬೇಕಾದ್ರೆ ಏನಾಗುತ್ತೆ, ಬೈ ಪ್ರಾಡಕ್ಟ್ ಅಂತ ಬರುತ್ತೆ.
ಹ್ಞೂ,
ಈಗ ನೀವು ಬೆಲ್ಲ, ಇದು ಸಕ್ಕರೆ ತಯಾರಿಸ್ಬೇಕಾದ್ರೆ ಬೈ ಪ್ರಾಡಕ್ಟ್ ಬಂದೇ ಬರುತ್ತಲ್ವ.
ಹೌದು,
ಎಲ್ಲ ಕ್ರಿಯೆಲೂ ಒಂದು ಬೈ ಪ್ರಾಡಕ್ಟ್ ವೇಸ್ಟ್ ಅನ್ನೋದು ಬರಲೇಬೇಕದು. It is a natural ಅದು ಪ್ರಿನ್ಸಿಪಲ್. ಅದು ಅದು ಬಂದಾಗ ಏನಾಗುತ್ತೆ, ವಿಷ ಬಿಡುಗಡೆ ಆಗುತ್ತೆ. ಈಗ ಡೈಜೆಷನ್ ಆದಾಗ ಪ್ರತಿಯೊಂದರಲ್ಲೂ ಒಂದು ಪ್ರಮಾಣದಲ್ಲಿ ದ ಅದನ್ನು ನಾವು oxidative stress, reactive oxygen species ಅಂತ, ಆಕ್ಸಿಜನ್ ಸ್ಪೀಶೀಸು, ನೈಟ್ರೋಜನ್ ಸ್ಪೀಶೀಸು ಬಿಡುಗಡೆ ಆಗುತ್ತೆ. ಅದೇನು ಅಂತಂದರೆ ಒಂಥರ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅವು ಅವು ಅನ್ಸ್ಟೇಬಲ್. ಅದು ಸ್ಟೇಬಲ್ ಆಗಬೇಕು ಅಂದರೆ ಬೇರೆ ಕಡೆಯಿಂದ ಇನ್ನೊಂದು ಮಾಲಿಕ್ಯೂಲ್ನ ಎತ್ಕೋಬೇಕದು, ಆ ಥರದ್ದು. ಅದು ತುಂಬ ಡೇಂಜರಸ್. ಅದು ಅದೇನು ಮಾಡುತ್ತೆ, ಅದು ಹಾಗೇ ಇದ್ದಾಗ ಡಿ ಎನ್ ಎನ ಡ್ಯಾಮೇಜ್ ಮಾಡುತ್ತೆ, ನಮ್ಮ ಪ್ರೋಟೀನು, ದೇಹದಲ್ಲಿರುವ ಪ್ರೋಟೀನ್ಗಳನ್ನ ಡ್ಯಾಮೇಜ್ ಮಾಡುತ್ತೆ, ಬೇರೆ ಬೇರೆ ದೇಹದ ಒಳಗಡೆ ಏನೇನಿರುತ್ತೆ ಎಲ್ಲದನ್ನೂ ಡ್ಯಾಮೇಜ್ ಮಾಡ್ಕೊಂಡು ಬರುತ್ತೆ. ಆಕ್ಸಿಡೇಟಿವ್ ಸ್ಟ್ರೆಸ್ಸನ್ನ ಕಂಟ್ರೋಲ್ ಮಾಡೋಕ್ಕೆ ದೇಹದಲ್ಲೇ ಒಂದು ಸಿಸ್ಟಮ್ ಇದೆ. ಎಷ್ಟು ಅದ್ಭುತ ಅಂದರೆ ನಿಜವಾಗ್ಲೂ ನಾನು ನನಗೆ ಪ್ರತಿ ಸಲ ನಮ್ಮ ದೇಹದ ಬಗ್ಗೆ ಓದಬೇಕಾದ್ರೆ ನನಗೆ ರೋಮಾಂಚನ ಆಗುತ್ತೆ. ಭಗವಂತ ಎಂಥ ಸೃಷ್ಟಿ ಇದು, ಎಲ್ಲ ಕಡೆ ಏನೋ ಒಂದು ಕೊಟ್ಟಿರ್ತೀಯಲ್ವ ನೀನು ಆಲ್ಟರ್ನೇಟ್. ಈಗ ಏನೋ ಒಂದು ತೊಂದರೆ ಇದೆ ಅಂದರೆ ಅದಕ್ಕೆ ಇನ್ನೊಂದು ಆಲ್ಟರ್ನೇಟ್ ಇದ್ದೇ ಇದೆ ಅಲ್ಲಿ. ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಮ್ಮಿ ಮಾಡಬೇಕೆ ಆ್ಯಂಟಿ ಆಕ್ಸಿಡೆಂಟ್ ಸಿಸ್ಟಮ್ ಅಂತ ಒಂದು ಸಿಸ್ಟಮೇ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಅಂತ ಕರಿತೀವಿ ಅದನ್ನು. ಅದರಲ್ಲಿ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ನ ಅದು ಸ್ಕ್ಯಾವೆಂಜ್ ಮಾಡುತ್ತೆ. ಅದರಲ್ಲಿ ಕೆಲವೊಂದು ಕಿಣ್ವ ಅಥವಾ ಎನ್ಸೈಮ್ಸ್ ಅಂತ ಕರಿಬೋದು, ಅದನ್ನು ಎಷ್ಟು ಚೆನ್ನಾಗಿ ಅದನ್ನು ಚಾಪ್ ಔಟ್ ಮಾಡಿ ಇದು ಮಾಡುತ್ತೆ ಅಂದರೆ ಒಳಗಡೆ ನಡೆಯುವಂಥ ಕ್ರಿಯೆಗೆ ಸಮಾನಾದದ್ದು ಯಾವುದೂ ಇಲ್ಲ.
ಅಂದರೆ ತಿನ್ನುತ್ತೆ ಅದನ್ನು.
ಇನ್ನೊಂದು ಅಪಾಪ್ಟಾಸಿಸ್ ಅಂತ ಪ್ರಾಸೆಸ್ ಇದೆ. ಅಲ್ಲಿ ಹೆಂಗೆ ಅಂದರೆ ಒಂದು ಸಾವಿರಾರು ಜೀವಕೋಶ ಇದ್ದರೆ ಯಾವ ಜೀವಕೋಶ ಡ್ಯಾಮೇಜ್ ಆಗಿರುತ್ತೆ ಆ ಜೀವಕೋಶ ಮಾತ್ರ ಪಿಕ್ ಮಾಡುತ್ತೆ. ಎಂಥ ಅದ್ಭುತ ಅದು! ಬೇರೆ ಯಾವುದಕ್ಕೂ ಡ್ಯಾಮೇಜ್ ಆಗಲ್ಲ, ಅದನ್ನು ಮಾತ್ರ. ಅದನ್ನು ಸೆಲ್ಫ್ ಸೂಸೈಡ್ ಅಥವಾ ಪ್ರೋಗ್ರಾಮ್ ಪ್ರೋಗ್ರಾಮ್ ಸೆಲ್ ಡೆತ್ ಅಂದರೆ ಪ್ರೋಗ್ರಾಮ್ ಆಗೋಗಿದೆ ಸೆಲ್ ಡೆತ್ತಲ್ಲಿ. ಅಂಥ ಅದ್ಭುತವಾದ ಕ್ರಿಯೆಗಳು ನಡೆಯುತ್ತೆ. ಇಲ್ಲೇನಾಗುತ್ತೆ, ಕೆಲವೊಂದು ಎನ್ಸೈಮ್ಸ್ ಇದೆ, ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್, ಕೆಟಲೇಸ್ ಅಂತೆಲ್ಲ ಇದೆ. ಅದೇನು ಮಾಡುತ್ತೆ, ಈ ಒಂದು ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಷೀಸ್ನ ಸ್ಕ್ಯಾವೆಂಜ್ ಮಾಡ್ತಾ ಬರುತ್ತೆ. ದೇಹದಲ್ಲಿ ಒಂದು ಪ್ರಮಾಣದಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ. ಬಟ್ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ಒತ್ತಡ ಜಾಸ್ತಿ ಆದಾಗ, ನಮ್ಮ ಡಯಟ್ ಬೇರೆ ಥರ ಆದಾಗ, ಜಂಕ್ ಫುಡ್ನ ನಾವು ಸೇವನೆ ಮಾಡಿದಾಗ ಏನಾಗುತ್ತೆ ಅಂದರೆ ಹೊರಗಡೆಯಿಂದ ಆಕ್ಸಿಡೇಟಿವ್ ಸ್ಟ್ರೆಸ್ ನಮ್ಮ ದೇಹಕ್ಕೆ ಜಾಸ್ತಿ ಆಗ್ತಾ ಬರುತ್ತೆ. ಹೊರಗಡೆಯಿಂದನೂ ತಗೊಂತಾ ಇದ್ದೀವಿ ನಾವು. ಅವಾಗೇನಾಗುತ್ತೆ ಅಂದರೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ದೇಹದಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ಇಲ್ಲ ಅದು. ಅವಾಗೇನಾಗುತ್ತೆ ಅಂದರೆ ಆ ಕಾರಣದಿಂದನೇ ಇತ್ತೀಚೆಗೆ ಕಾಯಿಲೆಗಳು ಇಷ್ಟು ಪ್ರಮಾಣದಲ್ಲಿ ಏನಕ್ಕೆ ಜಾಸ್ತಿ ಆಗ್ತಿದೆ ಅಂದರೆ ಇದೇ ಕಾರಣ. ಹೊರಗಡೆ ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸ, ಸ್ಮೋಕಿಂಗು, ಆಲ್ಕೋಹಾಲ್ ಆಗ್ಬೋದು, ಅಥವಾ ಜಂಕ್ ಆಹಾರ ಆಗ್ಬೋದು, ಸಾಫ್ಟ್ ಡ್ರಿಂಕ್ಸ್ ಆಗ್ಬೋದು, ಈ ಮತ್ತೆ ಎಲ್ಲ ಕೆಮಿಕಲ್ಸ್ಗಳು ಅದೆಲ್ಲ ದೇಹಕ್ಕೆ ಹೋದಾಗ ಅದೇನು ಮಾಡುತ್ತೆ, ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಷೀಸ್ನ ಜಾಸ್ತಿ ಮಾಡುತ್ತೆ. ದೇಹ ಕೌಂಟ್ರಾಕ್ಟ್ ಮಾಡೋಕ್ಕಾಗೋದಿಲ್ಲ, ಸೊ ಡ್ಯಾಮೇಜ್ ಆಗ್ತಾ ಬರುತ್ತೆ. ಒಂದು ಸಲ ಎಲ್ಲ ಡ್ಯಾಮೇಜ್ ಅಂದರೆ ಅದು ಕಾಯಿಲೆ. ಫೈನಲಿ ಮ್ಯಾನಿಫೆಸ್ಟ್ ಆಗೋದೇನು ಅಂದರೆ ಕಾಯಿಲೆ ಅಂತ ನಾವು ಗುರುತಿಸ್ತೀವಿ. ಹಾಗಾಗಿ ಇದು ಸಹ ಮೌನ ಯಾರಿರ್ತಾನೆ ಅವನಿಗೆ ಆಕ್ಸಿಡೇಟಿವ್ ಸ್ಟ್ರೆಸ್ಸು ಕಮ್ಮಿ ಆಗ್ತಾ ಬರುತ್ತೆ ಅಂತ ಭಾಳ ಅದ್ಭುತವಾಗಿ ಇದರ ಬಗ್ಗೆ ಸಂಶೋಧನೆ ನಡೆದಿದೆ. ಇದರ ಜೊತೆಗೆ ನಮ್ಮ ಸರ್ಕ್ಯಾಡಿಯಲ್ ರಿದಮ್, ಈ ಸ್ಲೀಪ್ಲೆಸ್ನೆಸ್ ಅಂತ ನಾವೇನು ಹೇಳ್ತೀವಿ, ನಿದ್ದೆ ಬರೋದಿಲ್ಲ, ಇಂಡೈಜೆಷನ್ನು, ಇದಕ್ಕೂ ಮೌನಕ್ಕೂ ಕನೆಕ್ಷನ್ ಇದೆ. ಇದು ನಾನು ಯಾರು ಸ್ವಲ್ಪ ಮೌನಿಯಾಗಿರ್ತಾರೆ ಅಂಥವರಲ್ಲಿ ಸ್ಲೀಪ್ ಪ್ಯಾಟ್ರನ್ ಏನಿರುತ್ತೆ ಅದು ಸರಿಯಾಗುತ್ತೆ, ಸರ್ಕ್ಯಾಡಿಯಲ್ ರಿದಮ್ ಕರೆಕ್ಷನ್ ಆಗ್ತಾ ಬರುತ್ತೆ, ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಗಳು ಬೂಸ್ಟಪ್ ಆಗುತ್ತೆ, ಆಮೇಲೆ ಗುಡ್ ಹಾರ್ಮೋನ್ಸು ಜಾಸ್ತಿ ಆಗ್ತಾ ಬರುತ್ತೆ. ದೇಹದಲ್ಲಿ ನಮ್ಗೆ ಏನೇನು ಒಳ್ಳೆಯದು ಬೇಕೋ ಅದು ಎಲ್ಲ ತುಂಬ ಚೆನ್ನಾಗಿ ಆಗೋದಕ್ಕೆ ಮೌನ ತುಂಬ ತುಂಬ ಇಂಪಾರ್ಟೆಂಟು. ಅದಕ್ಕೆ ಎಲ್ಲಿ ಬೇಕೋ ಅಲ್ಲಿ ಮಾತಾಡೋಣ. ಈಗ ನಾವು ಮಾತಾಡಲೇಬೇಕು, ನಾವಿಬ್ಬರು ಮಾತಾಡ್ತಾ ಇದ್ದೀವಿ, ಆದರೆ ಇದರ ನಂತರ ಒಂದು silence ಇದ್ದೇ ಇರುತ್ತೆ. ಕೆಲವು ಸಲ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಒಂದು ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ ಒಂದು ಪ್ರಾಬ್ಲಮ್ ಇದೆ ಜನಕ್ಕೆ, ನಿಮಗೂ ಗೊತ್ತಿರ್ಬೋದು.
ಹೌದು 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 ಹೌದು, ಫೋಮೋ ಅಂತಾರೆ. ಹ್ಞೂ
ಅದೊಂಥರ ಹೇಗೆ ಏನು ಅಂದರೆ ನಾನು ನನ್ನ ಗುರ್ತಿಸ್ಕೋಬೇಕು ಅಂದ್ರೆ ನಾನೊಂದು ಮಧ್ಯ ಮಾತಾಡಲೇಬೇಕು, ನಾನು ಅದು ಬೇಕೋ ಬೇಡವೋ ಸುಮ್ಮನೆ ಒಂದು ಮಾತಾಡೋದು, ಅದರಿಂದ ಡ್ಯಾಮೇಜ್ಗಳೇ ಜಾಸ್ತಿ ಆಗುತ್ತೆ. ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಇದೊಂದು ಕಾಯಿಲೆ, ಇದೊಂಥರ ಸೈಕಾಲಜಿಕಲ್ ಪ್ರಾಬ್ಲಮ್ಮೇ ಇದು. ಮತ್ತು ಕೆಲವು ಸಂದರ್ಭದಲ್ಲಿ ರೆಕಗ್ನಿಷನ್ ಬೇಕು. ಈಗ ಒಂದು ಮೀಟಿಂಗ್ ಇರುತ್ತೆ, ಅನ್ನೆಸೆಸರಿ ಅವ್ರು ಮಾತಾಡೋಂಗೆ ಇರಲ್ಲ, ಸುಮ್ಮನೆ ನಿಂತ್ಕೋ, ಗಲಾಟೆ ಮಾಡು, ಕಿರ್ಚಾಡು, ಕೂಗಾಡು, ಓ ನಾನಿದ್ದೀನಿ ಅಂತ ತೋರಿಸ್ಕೊಳ್ಳೋಕ್ಕೆ. ಬಟ್ ಅದು ತೋರಿಸ್ಕೊಳ್ಳೋಷ್ಟರಲ್ಲಿ ಎಷ್ಟು ಡ್ಯಾಮೇಜ್ ಆಗಿರುತ್ತೆ ಅವ್ರಿಗೆ, ಅವ್ರಿಗೆ ಗೊತ್ತಾಗಲ್ಲ.
ಹ್ಞೂ ಅದು ಗೊತ್ತಿರಲ್ಲ. ಬಟ್ ಒಂದು ಪ್ರಶ್ನೆ ಫೈನಲ್ ಆಗಿ, ಇವಾಗ ಸಾಮಾನ್ಯ ವ್ಯಕ್ತಿಗೆ, ನಮ್ಮ ಥರ ವ್ಯಕ್ತಿ ಈಗ ಮೌನ ವ್ರತ ಮಾಡಬೇಕು ಅಥವಾ ಒಂದಿನ ಮೌನವಾಗಿರಬೇಕು ಅಂದರೆ ಒಂದಿನ ಆಯ್ಕೆ ಮಾಡ್ಕೋಬೇಕಾಗತ್ತೆ ಅಲ್ವಾ?
ಹ್ಞೂ ಒಂದಿನ ಮಾಡ್ಕೋಬೋದು, ಯಾವತ್ತು ದೇವ್ರ ಹೆಸರಲ್ಲಿ ಮಾಡಿಬಿಡಿ ನೀವು.
ಸೊ ಒಂದಿನ ಹಾಂ ದೇವರ ಹೆಸರಲ್ಲಿ ಮಾಡೋದು. ನನ್ನ ಪ್ರಕಾರ ವಾರಕ್ಕೊಂದಿನ ಮಾಡೋದು ಕಷ್ಟ ಆಗ್ಬೋದೇನೋ, ಹದಿನೈದು ದಿನಕ್ಕೋ ಅಥವಾ ತಿಂಗಳಿಗೆ ಒಂದು ಸಲ ಆದರೂ ನೀವು ಮೌನ ಮೌನ ವ್ರತ ಮಾಡಬೇಕು,
ಹ್ಞೂ ಹೌದು, ವಾರಕ್ಕೆ ಒಂದು ಹಾಫ್ ಡೇ ಮಾಡ್ಕೋಬೋದು ಅಲ್ವಾ, ಒಂದು ಫ್ಯೂ ಅವರ್ಸ್ ಮಾಡ್ಕೋಬೋದು. ಆಮೇಲೆ ಇದನ್ನು ನಾವು ಒಂದು ಪರ್ಟಿಕ್ಯುಲರ್ ಆಗಂತ ಇಟ್ಕೊಳ್ಳದೆ ಹೋದ್ರೂ ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಎಲ್ಲಿ ಬೇಡ ಅನಾವಶ್ಯಕವಾಗಿ ಮಾತಾಡೋದನ್ನು ನಾವು ಕಮ್ಮಿ ಮಾಡ್ತಾ ಬಂದರೆ ಅಲ್ಲೇ ಬೆನಿಫಿಟ್ ಸಿಗುತ್ತೆ.
ಅಲ್ಲೇನೂ ಬೆನಿಫಿಟ್ ನಮಗೆ ಸಿಗುತ್ತೆ. ಸೊ ನಮ್ಮ ಹಿರಿಯರು ಮೌನ ವ್ರತ ಅಂತ ಮಾಡ್ತಿದ್ರು, ಅದನ್ನು ನಾವು ಮರ್ತಿದ್ದೀವಿ. ಆದರೆ ಅದಕ್ಕೆ ವೈಜ್ಞಾನಿಕ ದೃಷ್ಟಿಕೋನದಿಂದ ಎಷ್ಟೊಂದು ಮಹತ್ವ ಇದೆ ಮತ್ತು ಎಷ್ಟೊಂದು ಬೆನಿಫಿಟ್ಸ್ ಇದೆ ಅನ್ನೋದನ್ನು ಡಾಕ್ಟರ್ ಮಾಲಿನಿ ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಸೊ ಎಲ್ಲೆಲ್ಲಿ ಸಾಧ್ಯವೋ, ಯಾವಾಗ ಯಾವಾಗ ಸಾಧ್ಯವೋ ಮೌನ ವ್ರತವನ್ನು ಪಾಲಿಸುವಂಥ ಕೆಲಸವನ್ನು ಮಾಡೋಣ. ಬೇಸಿಕಲಿ ಅದರ ಹೆ ಮುಂದಿನ ಹೆಜ್ಜೆ ಮೆಡಿಟೇಷನ್ ಮತ್ತು ಅದರ ಮುಂದಿನ ಹೆಜ್ಜೆ ರಿಫ್ಲೆಕ್ಷನ್. ಅಂದರೆ ನಿಮ್ಮ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ಮೌನದಲ್ಲಿ ಮಾತ್ರ ಸಾಧ್ಯ. ನೀವು ಮಾತಾಡ್ತಾ ಇದ್ದರೆ ದೇವರಣೆ ನಿಮ್ಮ ನಿಮ್ಮನ್ನು you will not understand yourself.
ಆಮೇಲೆ ಕೆಲವು ಸಲ ಸರ್ ತುಂಬ ಬೇಜಾರಾಗ್ಬಿಡುತ್ತೆ ಜನಕ್ಕೆ, ತುಂಬ ಮಾತಾಡ್ತಾರಲ್ಲ, ಕೆಲವ್ರು ಅನ್ಕೊಂತಾರೆ ನಾನು ತುಂಬ ಮಾತಾಡ್ತಾ ಇದ್ದರೆ I am pleasing every one ಅಂತ. ಇಲ್ಲ, ಅದು ಅದು ನಮಗೆ ಬೀಟಾ ಬೀಟಾ ಫೈರ್ ಆಗಕ್ಕೆ ಶುರು ಆಗ್ಬಿಡುತ್ತಲ್ಲ ತಲೆಯಲ್ಲಿ, ಅಯ್ಯಪ್ಪ ಯಾಕಾರು ಬ ಕೆಲವ್ರನ್ನ ನೋಡಿ ಅವ್ನು ಯಾಕಾದರೂ ಬಂದೋ ಅಪ್ಪ ಬಂದರೆ ಜಾಗ ಖಾಲಿ ಮಾಡೋಣ ಅಂತಂತಾರೆ. ಅಂದರೆ ಕೆಲವ್ರು ಆ ಥರನೂ ಅಂದರೆ ಇಂಪ್ರೆಸ್ ಮಾಡೋಕ್ಕೆ ಹೋಗ್ಬಿಟ್ಟು ಅದು ಇನ್ನೇನೋ ಅದು ಅದರದ್ದು ಡ್ಯಾಮೇಜ್ ಮಾಡ್ತಾರೆ. ಹಾಗಾಗಿ ಎಲ್ಲಿ ಬೇಕೋ ಮಾತಾಡಿ, ಎಲ್ಲಿ ಬೇಕೋ ಮಾತಾಡಿ, ಎಷ್ಟು ಬೇಕೋ ಮಾತಾಡಿ, ಮಾತಿಗೆ ಒಂದು ತೂಕ ಇರಲಿ, ಆಗ ನೀವು ತೂಕದ ವ್ಯಕ್ತಿ ಆಗ್ತೀರಾ.
So thank you madam, ಈ ವಿಚಾರಗಳು ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕಾಗಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ಈ ವಿಚಾರದ ಕುರಿತಾಗಿ ಏನಿದೆ ಏನಿದೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.